ಯಾಕಂದ್ರೆ ನನಗೀಗ 60 ವರ್ಷ. ಕೊನೆಗಾಲದಲ್ಲಿ ಏನ್ ಮಾಡಬೇಕಪ್ಪ, ಇನ್ನ ಎಲ್ಲ ಅದ್ರ ಸಾಲ ಆಯ್ತು, ಎಲ್ಲ ಆಯ್ತು, ಕೈಯಲ್ಲಿ ದುಡ್ಡಿಲ್ಲ, ಏನೂ ಇಲ್ಲ. ಇನ್ನು ಒಟ್ಟಿಗೆ ಹೆಂಗ ಅನ್ನೋ ಟೈಮ್ನಾಗ ದಿನಕ್ಕೆ 1,000 2,000 ಕೊಡ್ತಾರೆ, ಚಲೋ ಅಲ್ಲೇನ್ರಿ? ಆ ನಂತರ ಇದೆಲ್ಲ ಆದ ನಂತರ ಸಾಲಗಾರರು ಅವ್ರು ಇವ್ರು ಬಂದು ಮನೆ ಮುಂದೆ ಗಲಾಟೆ ಮಾಡ್ತಿದ್ರು. ಈಗ ಒಂದ್ ಸ್ವಲ್ಪ ಏನೋ ಮಾಡಾಕತ್ತಾನ ನಮ್ದು ಮುಟ್ಟಿಸ್ತಾನಪ್ಪ ಅಂತ ಅವ್ರಿಗೂ ಧೈರ್ಯ ಬಂದ ಸಾಲಗಾರರಿಗೂ. ಯಾಕಂದ್ರೆ ನಾ ಯಾರ್ದು ಫೋನು ಎತ್ತಿದ್ದಿಲ್ಲ, ಯಾಕಂದ್ರೆ ಸಾಲಗಾರ ಫೋನ್ ಹಚ್ತಾರ ಅಂತೇಳಿ. ಆವಾಗ ತಲೆಯಾಗ ಬಂತು ಮಶ್ರೂಮು. ಕೆಲವೊಂದ್ ಕಡೆ ನೋಡ್ತಾ ಇದ್ದೆ, ಹೋಗಿ ಟ್ರೈನಿಂಗ್ ಹೋಗಿ ಬಂದೆ. ಈ ಮಶ್ರೂಮ್ ನಿಮಗೆ ಸ್ವಲ್ಪ ಹೇಳ್ಬೇಕತ್ತಂದ್ರ, ಈಗ ರೈತರ ಕಬ್ಬಿನ ಹೋರಾಟ ಮಾಡತ್ತಾರಿಲ್ಲ?
ಹೌದು.
ನೋಡ್ರಿ, ಲಕ್ಷಾಂತರ ಜನ ಕೂತಾರ. ಎದ್ರ ಸಲುವಾಗಿ?
ಅದೇ ಹೌದು, ಬೆಂಬಲ ಬೆಲೆ ಕೊಡಿ.
3,500 ರೂಪಾಯಿ ರೇಟ್ ಕೊಡ್ರಪ್ಪ ಅಂತ ಹೇಳಿ. ಆದ್ರೆ ನಮ್ದು ಹಂಗಿಲ್ರಿ. ಮಶ್ರೂಮ್ ಬೆಳೆಗಾರರ ಸಂಘ, ಅದ್ರ ರಾಜ್ಯಾಧ್ಯಕ್ಷ ನಾನಾ ಅಂತ ತಿಳ್ಕೊಡ್ರಿ. ನನ್ಗೆ ಬೇರೆ ಸದಸ್ಯರಿಲ್ಲ, ನಾನಾ ಸದಸ್ಯ, ಅದ್ರ ಸೆಕ್ರೆಟರಿ ನಾನೇ, ಅದ್ರ ಕಾರ್ಯದರ್ಶಿ ನಾನೇ, ಆನಂತರ ಖಜಾಂಚಿ ನಾನೇ. ನಾನು ಹೇಳಿದ ರೇಟ್ಗೆ ತಗೋಬೇಕು. ನನಗೆ ಮುಖ್ಯಮಂತ್ರಿ ಬೇಕಿಲ್ಲ, ಗೃಹ ಮಂತ್ರಿ ಬೇಕಿಲ್ಲ, ಸರ್ಕಾರ ಬೇಕಿಲ್ಲ. ನಾವೇನ್ ಹೇಳ್ತೀವಿ ಅದರ ರೇಟಿಗೆ ನಾವು ಕೊಡ್ತೀವಿ. ನಿನಗೆ ಬೇಕೋ ಬೇಡ, ಯಾವ ಹೆಚ್ಚು ರೇಟ್ ಕೊಡ್ತಾನೆ ಅವ್ರಿಗೆ ಕೊಡ್ತೀವಿ. 70 ರೂಪಾಯಿ ಒಳಗೆ ಬೆರಿತೀವಿ, 170, 270 ಹಿಂಗೆ ಮಾರ್ತೀವಿ. ಅವ್ರು 700 ರೂಪಾಯಿ ಮಾರ್ತಾರೆ.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಜಮಖಂಡಿಗೆ ಬಂದಿದ್ದೀನಿ. ಜಮಖಂಡಿಗೆ ಯಾಕೆ ಬಂದಿದ್ದೀನಿ ಗೊತ್ತಾ? ಇಲ್ಲಿ ಒಬ್ರು ಮಶ್ರೂಮ್ ಫಾರ್ಮಿಂಗ್ ಮಾಡ್ತಾರೆ. ಮಶ್ರೂಮ್ ಬೆಳೆದು ಹೇಗೆ, ಮಶ್ರೂಮ್ ಅಂದ್ರೆ ಏನು, ಅಣಬೆ ಕೃಷಿ ಅಂದ್ರೆ ಏನು, ಇದನ್ನೆಲ್ಲ ತಿಳ್ಕೊಳ್ಳೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಇದು ಕಡಿಮೆ ಬಂಡವಾಳ ಅಂತೆ, ಜಾಸ್ತಿ ಲಾಭ ಬರುತ್ತೆ ಅಂತ ತುಂಬಾ ಜನ ಹೇಳ್ತಾ ಇದ್ರು. ಸೊ ಹಂಗಾಗಿ ನಾನು ಸ್ವಲ್ಪ ಮಶ್ರೂಮ್ ಕೃಷಿ ಬಗ್ಗೆ ತಿಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಮಶ್ರೂಮ್ ಕೃಷಿ ನಾನು ಜಮಖಂಡಿಲಿ ಅಮೃತ್ ಮಿಲ್ಕಿ ಮಶ್ರೂಮ್ ತರಬೇತಿ ಮತ್ತು ಕೇಂದ್ರ ಇಲ್ಲಿ ಬಂದಿದ್ದೀನಿ. ಸೊ ಬನ್ನಿ ಹೋಗೋಣ ಅವರು ತರಬೇತಿ ಸೆಂಟರ್ಗೆ, ಅದು ಏನು ಕೃಷಿ ಅಂತ ನೋಡ್ಕೊಂಬರೋಣ. ಶ್ರೀಕಾಂತ್ ಸರ ನಮಸ್ಕಾರ ರೀ.
ಹೋ ನಮಸ್ಕಾರ ಬರ್ರಿ.
ಆರಾಮ ಸರ?
ಆರಾಮ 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 ಆರಾಮ. ಮತ್ರಿ
ಏನ್ ನಿಮ್ ಪರಿಚಯ ಮಾಡ್ಕೊಡಮ್ಮ ನಮ್ಮ ವೀಕ್ಷಕರಿಗೆ ಅಂತ ಬಂದೀವಿ ನೋಡ್ರಿ.
ಹೌದಾ?
ಇವತ್ತು ಮಶ್ರೂಮ್ ಬೆಳೆಯೋದು ಹೆಂಗಂತ ನಮಗೂ ಭಾಳ ಆಶ್ಚರ್ಯ ಇತ್ತು. ಸೊ ಹಂಗಾಗಿ ಎಲ್ಲಾ ಕೃಷಿ ಬಗ್ಗೆ ಮಾಡ್ಬಿಟ್ಟಿವಿ ನಾವು ವಿಡಿಯೋ ಈಗ.
ಹೋ ಹಾಂ ಹಾಂ
ಸೊ ಮಶ್ರೂಮ್ ಕೃಷಿ ಅಂದ್ಬಿಟ್ಟಿದ್ವಿ, ಅದನ್ನ ತಿಳಿಸ್ಕೊಡೋಣ ಅಂತ ಬಂದೀವಿ.
ಬರ್ರಿ, ಅವಶ್ಯವಾಗಿ ಹೇಳಂತಲ್ಲ, ಅದ್ರಾಗ ಏನೈತಿ.
ಇವತ್ತು ನೀವು ಮಶ್ರೂಮ್ ಕೃಷಿ ಬಗ್ಗೆ ಹೇಳ್ಕೊಡ್ಬೇಕು ನಮ್ಗೆ.
ಹೋ ನಮಸ್ಕಾರ, ನಾನು ಶ್ರೀಕಾಂತ್ ಮುಧೋಳೆ ಅಂತ ಹೇಳಿ.
ಹಂಗಾಗಿ
ನಂದಿರೋದು ಜಮಖಂಡಿ, ಬಾಗಲಕೋಟೆ ಜಿಲ್ಲೆ. ಆ ನಂತರ ನೀವು ನನ್ನ ಫಾರ್ಮಿಗೆ ಬರ್ಬೇಕಂದ್ರೆ ಜಮಖಂಡಿ ಬಸ್ ಸ್ಟ್ಯಾಂಡ್ನಿಂದ ಕೇವಲ 1 ಕಿಲೋಮೀಟರ್ ಮಾತ್ರ ಮೈಕೂರು ರಸ್ತೆಗೆ ಬಂದ್ಬಿಟ್ಟು ಯಾರನ್ನ ಬೇಕವ್ರನ್ನ ಕೇಳಿದ್ರು ಹೇಳ್ತಾರೆ.
ಜಮಖಂಡಿಗಿರೋದು ನಿಮ್ದು ಒಂದ ಸರ್?
ಒಂದೇ ಒಂದೇ, ಬಾಗಲಕೋಟೆ ಜಿಲ್ಲೆಯಲ್ಲೇನು ಒಂದೇ.
ಓ ಹೌದ್ರಿ.
ಏನ್ರಿ, ಇನ್ನೊಬ್ರು ಬದಾಮಿಗೆ ಮಾಡ್ತಿದ್ರು ಮಿಲ್ಕಿ ಮಶ್ರೂಮ್. ಈಗ ಐಸ್ಟಾರ್ ಮಾಡೋರು ಕೆಲವೊಬ್ರು ಅದಾರ.
ಅಂದ್ರೆ ಇದ್ರಾಗ ಆದ್ರೆ ಬೇರೆ ಬೇರೆ ಎರಡು ಥರ ಇದೆಯಾ?
ಇದರಲ್ಲಿ ಕರ್ನಾಟಕದಲ್ಲಿ ಒಂದು ಐಸ್ಟಾರ್, ಒಂದು ಮಿಲ್ಕಿ. ಮಿಲ್ಕಿಗೆ ಬಂದು ಸುಮಾರು ಒಂದು ವಾರ 8 10 ದಿವಸ ನಿಮಗೆ ತಡೀತದ ಅದು. ಅದು ಐಸ್ಟಾರ್ ಬಂದ್ಬಿಟ್ಟು 1 ಅಥವಾ 2 ದಿವಸ ಅಷ್ಟೇ, ಈ ಉಳಿಯೋದಿಲ್ಲ ಇಲ್ಲ.
ಕೀಪಿಂಗ್ ಕ್ವಾಲಿಟಿ ಇಲ್ಲ. ಹ್ಞೂ ಹ್ಞೂ
ಅದರ ಸಲುವಾಗಿ ನಾವು ಇದನ್ನು ಆಯ್ಕೆ ಮಾಡ್ಕೊಂಡಿವಿ, Milky mushroom.
Milky mushroom. ಹ್ಞೂ
ಆನಂತರ ಎಲ್ಲೋ ಕಳಿಸಿದ್ರೆ ಈಗ ಬೆಂಗಳೂರು ಆ ಕಡೆ ಈ ಕಡೆ ಕಳಿಸ್ಬೇಕು, ಒಂದು ದಿವಸ 2 ದಿವಸ ಬೇಕಲ್ಲ. ಆನಂತರ ಅದು ಹಾಳಾಗಿ ಹೋಗಾಕತ್ತಂದ್ರೆ ಹಿಂದಾಡೆ ಬಸ್ನಿಂದ ತೆಗೆದು ಬಸ್ ಸ್ಟ್ಯಾಂಡಿಂದ ಒಗಿಬೇಕಾಗತ್ತೆ ಅದನ್ನ, ಹೌದಿಲ್ಲ?
<laughs> ಹೌದೌದು.
ಹಂಗಿರೋ ಮುಂದೆ ಇದನ್ನ ನಾವು ಕಾನ್ಸೆಪ್ಟ್ ಆಯ್ಕೆ ಮಾಡ್ಕೊಂಡಿವಿ. ನಂದು ಲೆಕ್ಕಾಚಾರ ಹೇಳ್ಬೇಕಂದ್ರೆ ಭಾಳ ದೊಡ್ಡದದ.
ಏನು?
ಯಾಕಂದ್ರೆ ಮೊದಲು ನಾವು ಪತ್ರಿಕೆ ಒಳಗಿದ್ದೀವಿ, ಆ ನಂತರ ನಾವೊಬ್ಬ ಸಾಹಿತಿ, ಸುಮಾರು ಒಂದು 2000 ಹಾಡ ಹಾಡೀನಿ.
ಓ.
ಈ ಮಂಜುಳಾ ಗುರುರಾಜ್ ತಗೊಳ್ರಿ, ಎಷ್ಟು ಸಿನಿಮಾ ಸಿಂಗರ್ಸ್ ಅದಾರಲ್ಲ ಎಲ್ಲರ ಜೊತೆನೂ ಹಾಡಿದೀನಿ.
ಹಾಂ.
ಅದನ್ನು ಬಿಟ್ಟಿವಿ, ಅದರೊಳಗೆ ದಂಡಿಗೆ ಆಂಡಿಲ್ಲ.
ಹ್ಮ್
ಆ ನಂತರ ಪೋಲ್ಟ್ರಿ ಉದ್ಯೋಗದೊಳಗೆ ಬಂದೀವಿ.
ಹ್ಮ್
ಪೋಲ್ಟ್ರಿ ಉದ್ಯೋಗದೊಳಗೂ ಸುಮಾರು ಒಂದು 40-50 ಲಕ್ಷ ಕಡ್ದು ಕುಯ್ತು, ಅದು ಹಾಳಾಗೋಯ್ತು.
ಹ್ಮ್.
ಆ ನಂತರ ಪತ್ರಿಕೆ ಒಳಗೆ ಇದ್ದಾಗ ತಲೆ ಮೇಲೆ ಏನದ ತೂಗು ಕತ್ತಿ, ಹಂಗಾಗಿ ಮಾನಹಾನಿ ಕೇಸು ಆವು ಇವು ಅದರೊಳಗೂ ತಡಿಲಿಲ್ಲ. ಇನ್ನು ವಯಸ್ಸು ಹೋಯ್ತಪ್ಪ, ಎಲ್ಲ ಹಾಳಾಗಿ ಇನ್ನು ಏನು ಮಾಡೋದು ಅನ್ನೋ ಟೈಮ್ ಒಳಗೆ ಇದನ್ನು ಹಿಡ್ಕೊಂಡಿವಿ.
ತಾವು ಜರ್ನಲಿಸ್ಟ್ ಆಗಿದ್ರ ಸರ್?
ಹೌದು ಹೌದು. ಏನ್ರಿ, ದೊಡ್ಡ ದೊಡ್ಡ ಪತ್ರಿಕೆಗಳಿಗೆ ನಾನು ಹಾಬಿ ಆ್ಯಕ್ಚುಲಿ ನಂದು ಮೊದಲಿಂದು ಅದು. ಕೆಲವೊಂದು ರಾಜ್ಕುಮಾರನ್ ಸಿನಿಮಾ ನೋಡಿ ಪತ್ರಕರ್ತರ ಅದಾವ್ರಿ ನಾವು ಸ್ವಲ್ಪ ಹೇಳ್ಬೇಕಂದ್ರೆ. ಆ ನಂತರ ಇದಕ್ಕೆ ಬಂದೀವಿ ದಂಡಿಗೆ,
ಸೊ ಅವ್ ಯಾವ್ದ್ರಾಗೂ ಸಕ್ಸಸ್ ಕಂಡಿಲ್ಲ ನೀವು?
ಕಾಣ್ಲಿಲ್ಲ. ಈಗ ನನ್ನ ನೋಡಿದ್ರೆ ಸಕ್ಸಸ್ ಮನುಷ್ಯ ಅಂತಾರ ಕಾಣ್ತೀನಿ ನಾವು ಎಲ್ಲತ್ರೊಳಗ. ಬಿಟ್ಟಾಕ್ರಿ ಅದನ್ನ. ಈಗ ಮಶ್ರೂಮ್ಗೆ ಬಂದಿರಪ್ಪ, ಅದನ್ನೆಲ್ಲ ಹಳೇದು ಕೇಳ್ಕೊತ ಹೋದ್ರೆ ಒಂದು ಗಂಟೆ ಆಗತ್ತ ಏನು.
ಗ್ರೇಟ್ ಸರ್ದ ಅನುಭವ ಭಾರಿ ಐತಿ ಆಕ್ಚುಲಿ.
ಹೌದು ಹೌದು. ಯಾಕಂದ್ರೆ ನನಗೀಗ 60 ವರ್ಷ.
60 ಸರ್.
ಹಾ, ಕೊನೆಗಾಲದಲ್ಲಿ ಏನು ಮಾಡಬೇಕಪ್ಪ ಇನ್ನ, ಎಲ್ಲ ಅದ್ರ ಸಾಲ ಆಯ್ತು, ಎಲ್ಲ ಆಯ್ತು. ಆ ನಂತರ ನನ್ನ ಮಗಂದೊಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತು, ಆಕ್ಸಿಡೆಂಟ್ ಆಗಿ ಏನು ಅವನು ಅದು ಎಲ್ಲ ಕೂಡಿ ಇನ್ನು ಏನು ಮಾಡ್ಬೇಕಪ್ಪ, ಕೈಯಲ್ಲಿ ದುಡ್ಡಿಲ್ಲ, ಏನೂ ಇಲ್ಲ.
ಸೊ ಅವಾಗ ಮಶ್ರೂಮ್ ಬಿಸ್ನೆಸ್ ಶುರು ಮಾಡಿ
ಆವಾಗ ತಲೆಯಾಗ ಬಂತು ಮಶ್ರೂಮು. ಕೆಲವೊಂದು ಕಡೆ ನೋಡ್ತಾ ಇದ್ದೆ, ಹೋಗಿ ಟ್ರೈನಿಂಗ್ ಹೋಗಿ ಬಂದೆ. ಟ್ರೈನಿಂಗ್ ಹೋಗಿ ಬಂದು ನಾನು ಇದೇ 25ರಾಗ ಶುರುವಾಗಿರೋದು ಇದು ರೀಸೆಂಟ್.
ಈಗ ರೀಸೆಂಟಾಗಿ ಶುರು ಆಗಿದೆ.
ನಾನು ಟ್ರೈನಿಂಗ್ ಮಾಡಿರೋದು ಜನವರಿ 18 ಏನ್ರಿ.
ರೈಟ್.
ಆ ನಂತರ ಅದು ಅರ್ಜೆಂಟ್ಲಿ ಶುರು ಮಾಡ್ಬೇಕಂತೇಳಿ ಮಾಡಿದೀವಿ, ಅದು ಬರ್ತಾ ಆಗಲಿಲ್ಲ, ಕರೆಕ್ಟ್ ಆಗಲಿಲ್ಲ.
ಹ್ಮ್
ಆ ನಂತರ ಹೈದರಾಬಾದ್ ಹೋದೆ, ಕೆಲವೊಂದು ಗುಲ್ಬರ್ಗ ಹೋದೆ, ಆಮೇಲೆ ಕೆಲವು ಎಲ್ಲೆಲ್ಲಿ ದೊಡ್ಡಬಳ್ಳಾಪುರ ಹೋಗಿದ್ದೆ.
ಹ್ಮ್.
ನಿಮಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮಲ್ಲಿ ಗುಲ್ಬರ್ಗಾದೊಳಗೆ ಒಬ್ರು ಸ್ನೇಹಿತರು ನಂಗೆ ಚೆನ್ನಾಗಿ ಗಂಟು ಬಿದ್ರು. ಅವ್ರು ಆ್ಯಕ್ಚುಲಿ ಡಾಕ್ಟರೇಟ್ ಇದ್ರ ಮೇಲೆ, ಮಶ್ರೂಮ್ ಮೇಲೆ, ಮೈಕ್ರೋಬಯಾಲಜಿಸ್ಟು ಡಾಕ್ಟ್ರ್, ಅವ್ರಿಗೆಲ್ಲ ಪ್ರಶಸ್ತಿ ಅದು ಬಂದವು.
ಮಶ್ರೂಮ್ ಮೇಲೆ. ಹಾಂ ಸರ್.
ಅವ್ರು ಯಾರಿಗೂ ಸಿಗೋದಿಲ್ಲ ಪಾಪ, ಫೋನು ಇದನ್ನ ಮಾಡೋದಿಲ್ಲ. ನಾನು ಹೋಗಿ ಭೇಟಿಯಾಗಿ ಎಲ್ಲ ಹಿಂಗೆ ನಂದು ಇದನ್ನೇ ಕೂತತ್ರಿ, ದಯವಿಟ್ಟು ನೀವಾರು ಸ್ವಲ್ಪ ಹೇಳ್ರಿ ಅನ್ನೋ ಅವ್ರೊಂದು ಏನೊಂದು ಸಂತೋಷ್ ಅಂತ ಹೇಳಿ, ಸಂತೋಷ್ ಪಾಟೀಲ್ ಏನು ಅವ್ರ ಹೆಸರನ್ನ ಹೇಳ್ಕೋಬೇಕು ಈಗ. ಯಾಕಂತಂದ್ರೆ ಒಂದು ರೂಪಕ್ಕೆ ಬಂತು ಅವರಿಂದ ಒಂದು ರೂಪಕ್ಕೆ ಬಂತು. ಇವಾಗ ಅವರೇ ನಮಗೆ ಸ್ಪಾನ್ ಸಪ್ಲೈ ಮಾಡ್ತಾರೆ. ಸ್ಪಾನ್ ಅಂದ್ರೆ ಇದ್ರ ಬೀಜ, ಅವರೇ ಸಪ್ಲೈ ಮಾಡ್ತಾರೆ.
ಬೀಜ.
ಅವ್ರ ಜೊತೆ ನಮ್ಮ ವ್ಯವಹಾರದ ಏನೋ ತಿಳಿಲಿಲ್ಲ ಮಾಡಲಿಲ್ಲ ಅಂತಂದ್ರು ನಾವು ಅವ್ರನ್ನ ಕೇಳ್ತೀವಿ ಏನ್ರಿ. ಆ ನಂತರ ಈಗ ನಾನೇನು ಹೋಗಿ ಬಂದ ನಂತರ 7-8 ತಿಂಗಳು ಸಾವಿರಾರು ಬ್ಯಾಗ್ ಲಾಸ್ ಅದು ಸರಿ ಆಗ್ಲಿಲ್ಲ. ಹಂಗಾಗಿಬಿಟ್ಟು ನಾವೇ ಟ್ರೈನಿಂಗ್ ಶುರು ಮಾಡಿಬಿಟ್ಟಿವಿ.
ಸೊ ಈಗ ನೀವು ಟ್ರೈನಿಂಗು ಕೊಡ್ತೀರಿ ಸರ್?
ಹೌದು, ಪ್ರತಿ ಶನಿವಾರ ರವಿವಾರ ಟ್ರೈನಿಂಗ್ ಇರುತ್ತೆ.
ಗ್ರೇಟ್.
ಈ ಮಶ್ರೂಮ್ ನಿಮಗೆ ಸ್ವಲ್ಪ ಹೇಳಬೇಕತ್ತಂದ್ರೆ ಈಗ ರೈತರ ಕಬ್ಬಿನ ಹೋರಾಟ ಮಾಡತ್ತಾರಿಲ್ಲ ನೋಡ್ರಿ, ಲಕ್ಷಾಂತರ ಜನ ಕೂತಾರೆ ಎದ್ರ ಸಲುವಾಗಿ 3,500 ರೂಪಾಯಿ ರೇಟ್ ಕೊಡ್ರಪ್ಪ ಅಂತ ಹೇಳಿ, ಬೆಂಬಲ ಬೆಲೆ ಕೊಡ್ರಿ ಅಂತ ಹೇಳಿ.
ಹೌದು, ಅದೇ ಹೌದು, ಬೆಂಬಲ ಬೆಲೆ ಕೊಡ್ರಿ ಅಂತ. ಸೊ ನಾವು ಬಂದಿದ್ದೀವಿ ಇವತ್ತು ಅದಕ್ಕೆ ಸರ್.
ಅದಕ್ಕೆ ಆದ್ರೆ ನಮ್ಮದು ಹಂಗಿಲ್ರಿ. ಮಶ್ರೂಮ್ ಬೆಳೆಗಾರರ ಸಂಘ, ಅದ್ರ ರಾಜ್ಯಾಧ್ಯಕ್ಷ ನಾನಾ ಅಂತ ತಿಳ್ಕೊಡ್ರಿ. ನನಗೆ ಬೇರೆ ಸದಸ್ಯರಿಲ್ಲ, ನಾನಾ ಸದಸ್ಯ, ಅದರ ಸೆಕ್ರೆಟರಿ ನಾನೇ, ಅದರ ಕಾರ್ಯದರ್ಶಿ ನಾನೇ, ಆನಂತರ ಖಜಾಂಚಿ ನಾನೇ. ನಾನು ಹೇಳಿದ ರೇಟ್ಗೆ ತಗೋಬೇಕು. ನನಗೆ ಮುಖ್ಯಮಂತ್ರಿ ಬೇಕಿಲ್ಲ, ಗೃಹ ಮಂತ್ರಿ ಬೇಕಿಲ್ಲ, ಸರ್ಕಾರ ಬೇಕಿಲ್ಲ. ನಾವೇನು ಹೇಳ್ತೀವಿ ಅದರ ರೇಟಿಗೆ ನಾವು ಕೊಡ್ತೀವಿ. ನಿನಗೆ ಬೇಕೋ ಬೇಡ, ಯಾವ ಹೆಚ್ಚು ರೇಟ್ ಕೊಡ್ತಾನೆ ಅವ್ರಿಗೆ ಕೊಡ್ತೀವಿ. 70 ರೂಪಾಯಿ ಒಳಗೆ ಬೆರಿತೀವಿ, 170, 270 ಹಿಂಗೆ ಮಾರ್ತೀವಿ. ಅವ್ರು 700 ರೂಪಾಯಿ ಮಾರ್ತಾರೆ, ತೊಂದ್ರೆ ಇಲ್ಲ, ಮಾರ್ಕೊಳ್ಳಿ ಅವ್ರು ಹೆಂಗಾರ. ಆದರೆ ಚೆನ್ನಾಗಿ ನಡೆದದ. ದಂಡಿಗೆರೆಗೆ ಬಂದು ದಿನಕ್ಕೊಂದು 2-3 ಸಾವಿರ ರೂಪಾಯಿ ಏನೂ ಇಲ್ಲಪ್ಪ, ಇನ್ನು ಒಟ್ಟಿಗೆ ಹೆಂಗ ಅನ್ನೋ ಟೈಮ್ನಾಗ ದಿನಕ್ಕೆ 1000 2000 ಕೊಡ್ತಾರೆ, ಚಲೋ ಅಲ್ಲೇನ್ರಿ?
ಏ ಆರಾಮ್ ಸರ್, ಜೀವನ ನಡೆದೋಗತಿ.
ಹಾ, ಮತ್ತೆ ಅದರ ಸಲುವಾಗಿ ಇದಕ್ಕೆ ಜೀವನ ನಡೆದದ ನಮ್ದು. ಆ ನಂತರ ಇದೆಲ್ಲ ಆದ ನಂತರ ಸಾಲಗಾರರು ಅವ್ರು ಇವ್ರು ಬಂದು ಮನೆ ಮುಂದೆ ಗಲಾಟೆ ಮಾಡ್ತಿದ್ರು. ಈಗ ಒಂದ್ ಸ್ವಲ್ಪ ಏನೋ ಮಾಡಾಕತ್ತಾನ ನಮ್ದು ಮುಟ್ಟಿಸ್ತಾನಪ್ಪ ಅಂತ ಅವ್ರಿಗೂ ಧೈರ್ಯ ಬಂದೈತಿ ಸಾಲಗಾರರಿಗೂ.
ಸಾಲ ಕೊಟ್ಟ
ಯಾಕಂದ್ರೆ ನಾ ಯಾರ್ದು ಫೋನು ಎತ್ತಿದ್ದಿಲ್ಲ, ಯಾಕಂದ್ರೆ ಸಾಲಗಾರ ಫೋನ್ ಹಚ್ತಾರ ಅಂತೇಳಿ ನನ್ನ ಫೋನ್ ನಂಬರ್ ಹಾಕಿಲ್ಲ, ನನ್ನ ಮಗಂದ ಹಾಕಿನಲ್ಲಿ.
ಯಾಕೆ ಬೇಕಂತ
ಇದ್ದದ್ದು ಹೇಳ್ಬೇಕು, ಏನೈತಲ್ಲ ಸತ್ಯವನ್ನೇ ಹೇಳ್ಬೇಕು, ಸತ್ಯವನ್ನದು ಏನೂ ಹೇಳ್ಬಾರ್ದು. ಯಾಕಂದ್ರೆ ಮನುಷ್ಯಾಗ ಅವಮಾನ ಆದ ನಂತರನ ಮುಂದಿನ ಸನ್ಮಾನ ಗಿನ್ಮಾನ ಎಲ್ಲ ಶುರು ಆಕ್ಕಾವ.
ಹೌದಲ್ಲ ಸರ್?
ಹೌದು, ನಾವು ರಾಜಕೀಯ ಅದು ಇದು ಎಲ್ಲ ಮಾಡಿ 30 ವರ್ಷಗಟ್ಟಲೆ ಎಲ್ಲ ಪಕ್ಷ ಆಗಿ ದಂಡಿಗೆರೆಯಾಗ ಬಂದ ಈಗ ಸುಮ್ಮನೆ ಶಿವ.
ದಂಡಿನ ಆಡ್ಬೇಕು.
ಹಾ, ಮರಾಠಿ ಒಳಗೆ ಒಂದು ಗಾದೆ ಮಾತದ, ಸಗಳ ಕರುನ್ ಭಾಗ್ಲ ದೇವ್ ಪೂಜೆ ಎಲ್ಲ ಆಗ್ಲ ಅಂತ ಹೇಳಿ.
ಹ್ಮ್ ಹ್ಮ್
ಅಂದ್ರೆ ಎಲ್ಲ ಮುಗೀತು, ಇನ್ ದೇವ್ರ ಪೂಜೆ ಮಾಡೋಣ ಸುಮ್ಮ, ಅರ್ಥ ಆಯ್ತಾ?
ಹಾಂ
ಅದ್ರ ಸಲುವಾಗಿ ಇದಕ್ಕೆ ಗಂಟು ಬಿದ್ದೀವಿ. ನಿಮ್ಗೆ ಇನ್ನೇನೇ ಮಾಹಿತಿ ಬೇಕಂದ್ರೆ ನನ್ನ ಮಗ ನಿಮಗೆ A to Z ಅದರ ಮಾಹಿತಿ ಹೇಳ್ತಾನ.
ಹಾಂ ಏ ನೀವೇ ಬಂದ್ಬಿಡ್ಕಿಲ್ಲ ಸರ್, ನೀವೇ ಬನ್ನಿ, ನೀವೇ ಬಂದ್ಬಿಡ್ರಿ ಸರ್.
ನಾನು ಬರ್ಲಿರ, ನಾನು ಹೇಳ್ತೀನಿ ಅದರೊಳಗೆ ಏನದ.
ಗ್ರೇಟ್. ನೋಡಿ ಸ್ನೇಹಿತರೆ, ಶ್ರೀಕಾಂತ್ ಸರ್ಗೆ ಸುಮಾರು ಈಗ 60 ವರ್ಷ, 60 ವರ್ಷಕ್ಕೆ ನನಗೆ ಸಕ್ಸಸ್ ಕಂಡೈತಿ, ಯಶಸ್ಸು ಕಂಡೈತಿ, ಅದು ಮಶ್ರೂಮ್ ಬೆಳೆ ಬೆಳೆಯೋದ್ರಿಂದ ಅಂತ ಹೇಳ್ತಿದ್ರೆ. ಸೊ ಮಶ್ರೂಮ್ ಬೆಳೆ ಹೇಗೆ ಬೆಳೀತಾರೆ, ಮಶ್ರೂಮ್ ಅಂದ್ರೆ ಏನು ರಿಯಲ್ ಆಗಿ, ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂತ ಹೋಗೋಣ. ಬನ್ನಿ ಒಳಗಡೆ ಹೋಗೋಣ. ಶ್ರೀಕಾಂತ್ ಸರ್, ಎಲ್ಲಿ ಕರ್ಕೊಂಡು ಹೊಂಟ್ರಿ?
ಇಲ್ಲ ಬರ್ರಿ, ನಿಮಗೆ ಒಂದೊಂದು ಒಂದೊಂದು ಎಲ್ಲ ತೋರಿಸ್ಬೇಕಲ್ಲ ಏನೇನೈತೆ ಅನ್ನೋದು.
ಓ
ಅಂದ್ರೆ ನೋಡ್ರಿ, ಇದು ಭತ್ತದ ಹುಲ್ಲು ರಾ ಮೆಟೀರಿಯಲ್ ಒಳಗೆ ಒಂದು ಇಂಪಾರ್ಟೆಂಟ್ ಇದು. ಈ ಮಶ್ರೂಮ್ ಬೆಳಿಲಿಕ್ಕೆ ಆಹಾರ ಇದೊಂದು. ಆ ನಂತರ ಬೇರೆ ಬೇರೆದ್ರೊಳಗೆ ಕೆಲವೊಂದು ಬೆಳಿತಾರೆ, ಅಷ್ಟು ಇದನ್ನು ಬರೋದಿಲ್ಲ. ಅದರ ಪರ್ಫೆಕ್ಟ್ ಮಾಡಿ ನಮ್ಮ ಲೆಕ್ಕದ ಪ್ರಕಾರ ಇದು ಬಂದದ, ಇದರೊಳಗೆ ನಾವು ಬೆಳಿಲಾಕತ್ತೀವಿ.
ಓಕೆ ಸರ್, ಹೇಳ್ರಿ ಸರ್, ಈಗ ಏನು ಮಾಡ್ತೀರಿ?
ಈಗ ಭತ್ತದ ಹುಲ್ಲು ನೋಡ್ರ, ಇದು ಭತ್ತದ ಹುಲ್ಲನ್ನ ನಾವು ಏನ್ ಮಾಡ್ತೀವಿ, ಚಾಪ್ ಕಟ್ರ್ ಒಳಗೆ ಕಟ್ ಮಾಡ್ತೀವಿ.
ಹೌದು.
ಅಂದ್ರೆ ಸಣ್ಣ 4-4 ಇಂಚು 4-4 ಇಂಚು ತುಗಡಿ ಆಗ್ತಾವ.
ಹ್ಞೂ
ಕಟ್ ಮಾಡಿ ಅದನ್ನು ತಂದು ಇದು ಇದ್ರೊಳಗೆ ಐತ್ ನೋಡ್ರಿ, ಇದು ಉಳ್ಳಾಗಡ್ಡಿ ಚೀಲ, ಅದ್ರೊಳಗೆ ತುಂಬಿ ಇದ್ರೊಳಗೆ ನೆನಾಕ್ಬೇಕು. ಏನ್ರಿ, ಇದ್ರೊಳಗೆ ನೆನಾಕೋದ ನಂತರ ಸುಮಾರು ಒಂದ್ 8ರಿಂದ 10 ತಾಸು ನೆನಾಕ್ತಿವಿ. ಅಂದ್ರೆ ಅದಕ್ಕೆ ಆ ಮಶ್ರೂಮ್ ಹಾಕ್ಲಿಕ್ಕೆ ಅದು ಒಂಥರ ಪಕ್ವ ಆಯ್ತು ಅಂತ ಅರ್ಥ. ಇದನ್ನ ನಾವು ಹೋಗಿ ಟೀಮ್ ಕೊಡ್ಬೇಕು. ಅಂದ್ರೆ ಇದಕ್ಕೆ ಏನದ ರೀ, ಬಂಡವಾಳ ಕಮ್ಮಿ, ಕೆಲಸ ಜಾಸ್ತಿ.
ಹ್ಞೂ ಓ ಹೋ ಹಂಗ.
ಪೇಷನ್ಸ್ ಇರಲಾರ್ದವ್ ಇದ್ರೊಳಗೆ ಏನು ಮಾಡ್ಲಿಕ್ಕೆ ಆಗಲ್ಲ. ಪೇಷನ್ಸ್ ಇದ್ರೆ ಇದ್ರೊಳಗೆ ಗೆಲ್ಲಬಹುದು.
ಓಕೆ.
ಹೌದು, ಪೇಷನ್ಸ್ ಭಾಳ ಏನಪ್ಪ, ಮುಂಜಾನೆ ಹಿಡ್ದ ಸಂಜೆ ತನಕ ಕೆಲಸನಲ್ಲ ಇದು, ಬರೀ ಇದಾಯ್ತು ಅಂತ ಹೇಳಿ.
ಹ್ಞೂ ಹ್ಞೂ
ಈಗ ನೀವು ಬಂದಿರಿ, ಅದನ್ನೇನು ಹೊತ್ಸಿಲ್ಲ ನಾವು ಆ್ಯಕ್ಚುಲಿ ಒಲಿ. ಇದನ್ನು ಒಲಿ ನಾನೇ ಮಾಡೀನಿ ಇದನ್ನ.
ಇದು ನೀವ ಮಾಡ್ಕೊಂಬಿಡ್ರಿ.
ಹಾ, ನಾನೇ ಮಾಡೀನಿ ಇಲ್ಲೇ.
ಹಾಂ ಸರ್.
ಇದ್ರೊಳಗೆ ಏನ್ ಮಾಡ್ತೀವಿ, ನೀರ್ ಹಾಕಿರ್ತೀವಿ, ಆ ಹುಲ್ಲಿಂದ ಇದ್ರೊಳಗೆ ಹಾಕ್ತೀವಿ. ಉರಿ ಹಚ್ಚಿ ಉಗ ಬರ್ಲಿಕ್ಕೆ ಹತ್ತದಲ್ಲ, ಅದಕ್ಕೆ ಸುಮಾರು 1-1.5 ಗಂಟೆ ಇದ್ರೊಳಗೆ ಇಡಬೇಕು.
ಸ್ಟೀಮ್.
ಯಾಕಂತಂದ್ರೆ ಡಿಸ್ಇನ್ಫೆಕ್ಷನ್ ಅದ ಏನ್ರಿ, ರೋಗಾಣುಗಳೇನ್ರಿ ಎಲ್ಲ ಸತ್ತೋಗ್ಬೇಕು. ಅಂದ್ರೆ ನಮ್ಮ ಮಶ್ರೂಮಿಗೆ ಏನೂ ತೊಂದರೆ ಆಗಬಾರ್ದು. ಸ್ಟೀಮ್ ಕೊಟ್ಟ ನಂತರ ಬರ್ರಿ, ಅಲ್ಲಿ ನಿಮಗೆ ಬ್ಯಾಗಿಂಗ್ ರೂಮಿಗೆ ಕರ್ಕೊಂಡು ಹೋಗ್ತೀನಿ.
ಹ್ಞೂ
ಅಲ್ಲಿ ಸ್ಟೀಮ್ ಕೊಟ್ಟ ನಂತರ ಇಲ್ಲಿ ಬಂದು ಆರಾಕ್ಬೇಕು. ಆರಾಕಿದ ನಂತರ ಸರ್ವೇ ಸಾಮಾನ್ಯ ಅದು ಒಂದು 95% ಒಣಗಬೇಕು. ಹಿಂಗೆ ಇವತ್ತೇ ನಾವು ಹಿಚಿಕಿ ನೋಡಿದ್ವಿ ಅಂದ್ರೆ, ಜೋರಾಗಿ ಹಿಚಿಕಿ ನೋಡ್ರೆ ಕೈಗೆ ಏನು ನೀರು ಹತ್ತಬಾರ್ದು. ಇದು ರೀಸೈಕಲ್ ಬ್ಯಾಗ್ ಯೂಸ್ ಮಾಡ್ತೀವಿ. ಅದ್ರೊಳಗೆ ಈ ಇದೇನು ಹುಲ್ಲು ನಾವು ಸ್ಟೀಮ್ ಮಾಡಿದ್ವಲ್ಲ, ಈಗ ಜಸ್ಟ್ ತುಂಬ್ಯಾರ ಇದನ್ನ ಈ ರೀತಿ ತುಂಬುತ್ತೀವಿ.
ಹ್ಞೂ
ಇದು ಅದ್ರ ಸ್ಪಾನ್ ಇದು.
ಓ, ಬೀಜ ಇದು.
ಹಾ, ಬೀಜ.
ಎಷ್ಟು?
ಇದನ್ನ ಇಲ್ಲಿ ಕೆಳಗೆ ಒಂದು ಲೇಯರು, ಆ ನಂತರ ಮೇಲೆ ಹುಲ್ಲು ಹಾಕೋದು, ಒತ್ತೋದು, 2 ಲೇಯರು 3 ಲೇಯರು, ಒಂದು 6-7 ಲೇಯರ್ ಕೂಡ್ತವ. ಹಾಕಿ ಈ ರೀತಿ ಟೈಟ್ ಮಾಡಿ ಕಟ್ಟಿಬಿಟ್ರೆ ಇದ್ರ ಕೆಲಸ ಕ್ಲೋಸ್, ಮುಗೀತು. ಏನು
ಸೊ ಇದು ಕೆಲಸ ಭಾಳ ಇರುತ್ತಾ, ಅದು ಕೆಲಸ ಈಸಿ ಇರುತ್ತಾ? ಈಸಿ ಕೆಲಸ.
ಭಾಳ ಈಜಿ ಕೆಲಸ ಕುತ್ತಲೇನ. ಸ್ವಲ್ಪರಾಗೆ ಹೇಳ್ಬೇಕಂದ್ರೆ ನಮಗೆ ಒಂದು 60 ವರ್ಷ ದಾಟಿದವ್ರು ಮಾಡ್ಬೋದು.
ಹ್ಞೂ
ಮನೆಯಲ್ಲಿ ಹೆಣ್ಮಕ್ಳಿದ್ದಾರೆ, ಏನು ಕೆಲಸ ನಿಗಂಗಿಲ್ಲ. ಇನ್ನು ಡೆಡ್ ಸ್ಟಾಕ್ ರೂಮಿಗೆ ಹೋಗಿವಿ ಪಲ್ಲಿ ಇಂಥ ಕೆಲಸ ಹಚ್ಚಿಬಿಟ್ರೆ ಮುಗೀತಲ್ಲ. ಅಂದ್ರೆ ಇದಕ್ಕೆ ಒಂದು ಮಾತು ಹೇಳ್ತೇನೆ ನಿಮ್ಗೆ, ಈ ಕೆಲಸ ಹಚ್ಚಿರಂದ್ರೆ ಮಕ್ಕಳು ಆತಪ್ಪ ಬೀಡನ್ನು ಜರೂರ ಇಲ್ಲ, ಸುಮ್ಮ ಮಾಡ್ಕೋತ ಕೂತಿರ್ತೀವಿ ನಾವು.
ಹಾಂ,
ಏನು ಅಂದ್ರೆ ಏನು ಒಂದು ತೇಕ್ ಹತ್ತೋದಿಲ್ಲ, ಒಂದೇನು ದನು ಆಗಂಗಿಲ್ಲ, ಏನೂ ಇಲ್ಲ, ಆರಾಮ.
ಆರಾಮ್ ಮಾಡ್ಬೋದನ್.
ಸ್ವಲ್ಪರಾಗ ಕುಡ್ಡನ್ ಕೈಯಾಗ ಸೂಜಿ ಕೊಟ್ಟು ದಾರ ಪೋನಸ್ಬ ಅನ್ನಂತ ಕೆಲ್ಸ ಇದ. ಅಂದ್ರೆ ಅದು ಅದ್ರೊಳಗೆ ಹೋಗಿರ್ಬಾರ್ದು, ಅವ್ ಬಿಟ್ಟಿರಬಾರ್ದು, ಚಂತರ ಕೂತ್ ಬಿಡ.
ಸಂಜೆ ತನ ಅದೇ ಕೆಲಸ ಮಾಡಿ.
ಹಾ, ಅದೇ ಕೆಲಸ, ಏನೂ ಇಲ್ಲ. ಇನ್ನು ನಿಮಗೆ ಇದು ಏನದ, ಇದು ನೋಡ್ರಿ, ಈಗ ನೋಡ್ರಿ, ಇದ್ರೊಳಗ ಇಲ್ಲಿ ಕಾಣ್ತಾವ 1 2 3 4 5 6 7, ಲಾಸ್ಟಕ್ಕೆ ಒಂದದ 8.
ಹಾಂ, ಹೌದಾ? ಲೇಯರ್ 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 8 ಲೇಯರ್.
ಇದ್ರೊಳಗೆ ಬೀಜ, ಆಮೇಲೆ ಭತ್ತದ ಹುಲ್ಲು ಸ್ಟೀಮ್ ಆಗಿ, ಅಂದ್ರೆ ಟೋಟಲ್ಲಿ ಡಿಸ್ಇನ್ಫೆಕ್ಷನ್ ಆದದ್ದು, ಸ್ಟೆರಲೈಸೇಷನ್ ಆದಂಥ ಹುಲ್ಲು.
ಹ್ಞೂ ಹ್ಞೂ
ಇಷ್ಟ ಆಯ್ತಪ್ಪ ಅಂದರೆ ಇದ್ರದ್ದು 15 ದಿವಸದವರೆಗೂ ಏನು ಇದ್ರ ಕೆಲಸ ಇಲ್ಲ, ಮುಟ್ಟಂಗಿಲ್ಲ, ಇಟ್ಬಿಡೋದು ಇದನ್ನ.
ವಾಪಸ್ ಮುಟ್ಟಂಗಿಲ್ಲ ಇದನ್ನ.
ಒಂದು ಒಂದು ಈಗ ತೋರಿಸ್ತೀನಿ ನಿಮಗೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಹೋಗಿ ಇಟ್ಬಿಡೋದು.
ಹ್ಞೂ ಹ್ಞೂ
15 ದಿವಸವರೆಗೂ ಏನೇನು ಆಗಬೇಕಲ್ಲ ತಾನೇ ಆಗತತಿ, ನಾವೇನು ಮಾಡೋದು ಜರೂರಿಲ್ಲ.
ಸೊ ನಮ್ದೇನು ಕೆಲಸ ಇಲ್ಲ ಅದ್ರ ಒಳಗೆ.
ಅಲ್ಲಿ ಹ್ಯುಮಿಡಿಟಿ ಟೆಂಪ್ರೇಚರ್ ಅಷ್ಟೇ ಮೇಂಟೈನ್ ಮಾಡೋದಿರುತ್ತೆ, ಅದು ಆ ಲೆಕ್ಕಕ್ಕೆ ರೂಮ್ ಇರುತ್ತೆ. ಈಗ ಅಲ್ಲಿ ಹೋಗೋಣ, ಯಾಕಂದ್ರೆ ಕಬ್ಬಿನ ಸ್ಟ್ರೈಕಿಗೆ ಬಂದು ನೀವು ಮಶ್ರೂಮ್ದು ಕೇಳಕತ್ತೀರ ನನ್ನ, ನನಗೂ ಒಂದು ಸ್ವಲ್ಪ ರೂಪಲ್ಲ ಹೇಳೋದು, ಹೌದಿಲ್ಲ?
ಬರ್ರಿ ಸರ್, ಹೋಗಿ ನೋಡ್ಕೊಂಡು. ಹೌದು ಸರ್.
ಹಾಂ ಬರ್ರಿ.
ಅಲ್ಲ ನೋಡ್ರಿ, ಅದೆಲ್ಲ ಅಷ್ಟೆಲ್ಲ ಒತ್ತಿಟ್ಟು ಎಲ್ಲ ಮಾಡ್ಬೇಕು ಅದ್ರಾಗಾದ್ರೆ ಇದ್ರಾಗ ಏನು ಕೆಲಸ ಇಲ್ಲಲ್ಲ ಅಂತ.
ಏನು ಇಲ್ಲ ರೀ,
ಇವೆಲ್ಲ ಜಾಗ ನಿಮ್ದೇ ಸರ್
ಇರೋದ 16 ಗುಂಟೆ ಐತ್ರಿ ಎಲ್ಲ ಜಾಗ ನಿಮ್ದು.
ಅಷ್ಟ?
ಅಂದ್ರೆ ಇರೋದ 16 ಗುಂಟೆ.
ಓ, ನಾನು ಹಿಂದಿರೋ ಹೊಲನೇ.
ಆ 16 ಗುಂಟೆ ಒಳಗೆ ಮನಿ ಇವೆಲ್ಲ ಪೋಲ್ಟ್ರಿ ಸೊಲಾಗೆ ದೊಡ್ಡ ದೊಡ್ಡ ಹ್ಯಾಚರಿ ಅದು ಹಾಕೋ ಸೊಲಾಗಿ ಮಾಡಿದ್ದು ಇದ್ದು ಇವೆಲ್ಲ.
ಹ್ಞೂ
ಅದು ಇನ್ನೇನು ಮಾಡ್ಲಿಪ್ಪ ಅಂತ ಹೇಳಿನಿ, ಎಲ್ಲ ಸಾಲ್ ಬಾಳಗನ ಮಾರಿ ಬಿಡ್ಬೇಕು ಇದನ್ನ ಅಂತನ್ನಿ. ಈ ಬಿಲ್ಡಿಂಗ್ ತೆಗಿಸಿ ಜಮೀನ್ ಇಟ್ಟ ಕೊಡ್ರಿ ಅಂದ್ರೆ, ಮತ್ತೆ ಈ ಬಿಲ್ಡಿಂಗ್ ಕಟ್ಟಿ ಮಾರ, ನಾನು ಬಿಲ್ಡಿಂಗ್ ಕಟ್ಟಿದ್ ಕೆಡೋದು ಹೆಂಗನಿ? ಏ ನಾವು ಸ್ವಿಮ್ಮಿಂಗ್ ಪೂಲ್ ಮಾಡೋರ್ದು ಅಂದ್ರೆ ಅವ್ರು. ಮತ್ತೆ ಅದ ಕಡಿಕಿನ್ ಹೆಂಗ್ ಮಾಡ್ಬೇಕಪ್ಪ ಇನ್ನ, ಮತ್ತೆ ಸಾಲಾರ ತೀರಿಸ್ಬೇಕಲ್ಲ. ಹಂಗಿರೋ ಹೊತ್ನಾಗ ಇದೇನ್ ಸಿಕ್ತಲ್ಲ ಒಂದ್ ಮಠದೊಳಗ ಸುಮಾರು ಒಂದ್ 4 ತಿಂಗಳಾತ. ಒಂದ್ ಮಾತು ಹೇಳ್ತೀನಿ ನಿಮ್ಗೆ, ತಪ್ಪು ತಿಳ್ಕೊಬೇಡ್ರಿ.
ಹಾಂ ಸರ್.
ಮತ್ತ ಮೈ ತುಂಬ ದುಡಿತೀನಿ, ಹೊಟ್ಟೆ ತುಂಬ ಊಟ ಮಾಡ್ತೀನಿ, ಕಣ್ಣು ತುಂಬ ಕ್ವಾರ್ಟರ್ ಕುಡಿಲಾರ್ದ ನಿದ್ದೆ ಮಾಡ್ತೀನಿ.
ಏ ಇಲ್ಲ ಇಲ್ಲ ಇಲ್ಲ,
ಅಂತ ಬಿಸ್ನೆಸ್ ಇದು.
ಗ್ರೇಟ್.
ಇದಕ್ಕಿಂತ ಹೆಚ್ಚಿಂದ ಏನ್ ಬೇಕು ಅಂದ್ರೆ ರಾತ್ರಿ 8-9 ಗಂಟೆ ಆರಾಮಾಗಿ ನೀವು ಯಾವಾಗ ಕೆಲಸ ಮಾಡ್ರಿ, ಹೇಳೋರಿಲ್ಲ ಕೇಳೋರಿಲ್ಲ, ಅಟ್ಯಾಕ್ ಮಾಡಿಲ್ಲ ಇದನ್ನ ಯಾಕೆ ಮಾಡಿಲ್ಲ ಅಂತ ಯಾರಿಲ್ಲ. ನಾವೇ ಫ್ಯಾಮಿಲಿ ಅವ್ರು ಅದೀವಿ, ಲೇಬರ್ಸ್ ಇಲ್ಲ ಏನಿಲ್ಲ, ಕೈಲಾದಟ್ಟು ಮಾಡ್ತೀವಿ. ದಿವ್ಸಕ್ಕೆ ಒಂದು 30 ಬ್ಯಾಗ್ ಮಾಡಾಕತ್ತೀವಿ, ಒಂದು 15 kg ಉತ್ಪನ್ನ ತೆಗಿತೀವಿ. ಹಾಂ, 15 kg ಅಂತಂದ್ರೆ 3 250ರಂತೆ ಏಟಾತು, ಒಂದು 3,500-4,000 ರೂಪಾಯಿ, 1,000 ರೂಪಾಯಿ ಖರ್ಚು ತೆಗಿರಿ.
ಆಯ್ತಲ್ಲ ಸರ್, 4000 ರೂಪಾಯಿ. ಹ್ಞೂ
ಅಂದ್ರೆ ಇದ್ರೊಳಗೆ ಇದು ನಿಮ್ಗೆ ಕರೆಕ್ಟಾಗಿ ಹೇಳ್ಬೇಕಂದ್ರೆ ಒಂದು 60 ರೂಪಾಯಿ ಕೆಜಿ ರೆಡಿ ಆಗುತ್ತೆ.
60 ರೂಪಾಯಿ ಕೆಜಿ ರೆಡಿ.
ನಾವೀಗ 220 ರೂಪಾಯಿ ಕೆಜಿ ಮಾರಾಕತ್ತೀವಿ. ಒಂದು ಕೆಜಿಗೆ ಎಷ್ಟು ಉಳ್ದಂಗೆ ಆತು?
ಒಂದು ಕೆಜಿಗೆ 200 ರೂಪಾಯಿ.
100 ರೂಪಾಯಿ ಉಳಿಲ್ರಿ. ಈಗ 150 ರೂಪಾಯಿ ಉಳಿತ ಅಂತ ತಿಳ್ಕೊಳ್ಳೋಣ.
ಹ್ಞೂ
150 ಉಳಿದ್ರೆ ಈಗ 15 ಕೆಜಿದು 15 45, 4,500 ರೂಪಾಯಿ ಇನ್ಕಮ್ ಆತು. 100 ರೂಪಾಯಿ ಇಡ್ರಿ, 3,000 ರೂಪಾಯಿ ಇನ್ಕಮ್ ಆತು. ಯಾವ ಕೊಡ್ತಾನ 3,000 ರೂಪಾಯಿ ಇನ್ಕಮ್? ಹೆಂಡತಿ, ಮಕ್ಕಳು, ನಾವು ಎಲ್ಲರೂ ಕೂಡ ದುಡಿತೀವಿ. ಏನು ಹೊರಗೇನು ದುಡಿಲಕ್ಕೆ ಹೋಗಕ್ಕಾಗತ್ತ? ನಮ್ದು ಜಾಗ ಐತಿ, 16 ಗುಂಟೆ ಒಳಗೆ ಇದೊಂದು ಕೋಳಿ ಫಾರ್ಮ್ ಮಾಡಿದ್ದೆ. ಕೋಳಿ ಫಾರ್ಮ್ಕ ಸೆಟ್ ಮಾಡ್ಕೊಂಬಿಟ್ಟಿನಿ ಎಲ್ಲ.
ಲಾಸ್ ಆಯ್ತು ಕೋಳಿ ಫಾರ್ಮ್ ಸರ್.
ಏ ಸಿಕ್ಕಾಪಟ್ಟೆ ಲಾಸ್ ರೀ. ಈಗ ಅಕಸ್ಮಾತ್ ಯಾವ್ರೆ ಕೋಳಿ ಫಾರ್ಮ್ ಮಾಡೋಣ ಅಂತ ಕೇಳಕ್ ಬಂದ್ರೆ ಹೇಳ್ತೀನಿ ನಾ ಅವ್ರಿಗೆ, ರೊಕ್ಕ ಐತಾ? ಐತ್ರಿ. ಗೋವಾಕ್ ಇಸ್ಪೇಟ್ ಆಡಕ್ ಹೋಗಿ ಕೋಳಿ ಸಾಕ್ಬೇಡತ್ತೀನಿ ನಾ. ಅಂದ್ರೆ ಆ ತಿಂಗಳನ್ಯಾಗ ಒಮ್ಮೆ ಗೆಲ್ಬಹುದು.
ಹ್ಞೂ
ಇಸ್ಪೇಟ್ ಆಡಕ್ ಕೂತವ್ರು ತಿಂಗಳನ್ಯಾಗ ಒಮ್ಮೆ ಗೆಲ್ಬಹುದು. ಆದ್ರೆ ಇವ್ ನಾವು ಇದು ವರ್ಷಾನ್ಗಟ್ಲೆ ಸೋತೀವಿ, 40-50 ಲಕ್ಷ ಹೋಗ್ಬಿಟ್ಟು.
ಯಾವ್ದು ಯಾವ ಕೋಳಿ ಸಾಕಿ ಅಲ್ಲ, ಯಾವ ಕೋಳಿ?
ಕೋಳಿ ಉದ್ಯೋಗದೊಳಗೆ ಬಾಯ್ಲರ್ 13 ನಮೂನಿ ಕೋಳಿ ಸಾಕಿ ನಡ್ರಿ, ಅವತರ್ದ ಏನ್ ಕೇಳ್ತೀರಿ? ಎಲ್ಲ ಬಿಟ್ಟದನ್ನ ಮತ್ತೆ ಹೊಳ್ ಕೇಳತ್ತಿರ್ಲ ನೀವು. ಬರ್ರಿ, ನಿಮಗೆ ಡಾರ್ಕ್ ರೂಮಿಗೆ ಕರ್ಕೊಂಡು ಹೋಗ್ತೀನಿ ಈಗ.
ಏನು ಸರ್ ಡಾರ್ಕ್ ರೂಮ್ ಅಂದ್ರೆ ಏನು?
ಡಾರ್ಕ್ ರೂಮ್ ಅಂದ್ರೆ ಕತ್ತಲ್ ಕೋಣೆ.
ಅಷ್ಟ ಫುಲ್ ಕತ್ಲಿರ್ತಾನ ಸರ್?
ಹಾ ನೋಡ್ರಲ್ಲ, ಹಾಕ್ತೀನಲ್ಲ ನಿಮಗೆ.
ಲೈಟ್ ಏನು ಹಾಕ್ಬೇಕಾ?
ಇದೀಗ ನಾನು ಬ್ಯಾಗ್ ತೋರಿಸಿದೆ ಅಲ್ಲಿ, ಅದು ಇವತ್ತೇ ಪ್ಯಾಕಿಂಗ್ ಮಾಡಿರೋ, ಅಂದ್ರೆ ಬ್ಯಾಗಿಂಗ್ ಮಾಡಿರೋದು, ಇವತ್ತು ಹುಲ್ ತುಂಬಿರೋದು.
ಹಾಂ ಸರ್.
ಇದು ನೋಡ್ರಿ ಎಷ್ಟು ಫರ್ಕದ. ಇದು ನೋಡ್ರಿ, ಈಗ 27 ತಾರೀಕ ಬರ್ಬೇಕಾಗಿತ್ತು.
ಓ, ಅಂದ್ರೆ ಡೇಟ್ ಹಾಕಿ ಇಟ್ಬಿಡೋದನ್ ಸರ್ ಅದಕ್ಕೆ?
ಹೌದು, ಅಂದ್ರೆ 15 ದಿವಸದ ಹಿಂದೆ ಡೇಟ್ ಹಾಕಿವಿ ಏನ್ರಿ.
ಓಕೆ.
ಈಗ ಇವತ್ತು ಎಷ್ಟು ತಾರೀಕ? 26/10ಕ್ಕೆ ಬರ್ಬೇಕಾಗಿತ್ತು. ಸ್ವಲ್ಪ ಲೇಟ್ ಆದ್ರೂ ತೊಂದರೆ ಇಲ್ಲ. ಅಂದ್ರೆ ಇದು ಮೈಸೂರು ಏನ್ ಹೊರಡ್ ವೈಟ್ ಬೆಳೆದದಲ್ಲ, ಈ ರೀತಿ ಬೆಳಿಬೇಕು. ಈ ರೀತಿ ಬೆಳೆದ್ ಬಿಟ್ರೆ ನೀವು 15 ದಿವಸ ಅಲ್ಲ, ಒಂದ್ 4 ದಿವಸ ಲೇಟ್ ಆದ್ರೂ ತೊಂದರೆ ಇಲ್ಲ, 2 ದಿವಸ ಲೇಟ್ ಆದ್ರೂ ತೊಂದರೆ ಇಲ್ಲ, ಆರಾಮಾಗಿ ಮಾಡ್ರಿ. ಏನು ಯಾರು ನಿಮಗೆ ಏನ್ ಕೇಳೋರ್ದಾರ ಯಾಕೆ ಮಾಡಿಲ್ಲ ಅಂತ ಒಂದು ಈ ನೋಡ್ರಿ, ಅದು 18ನೇ ತಾರೀಕು ಮಾಡಿದ್ದದ. ಈ ರೀತಿ ಪ್ರತಿಯೊಂದು ಈ ರೀತಿ ಇಲ್ಲಿ 15ರಿಂದ 18 ದಿವಸ ಇಡೋದ.
ಹ್ಞೂ
ಇಟ್ಟು ಇದನ್ನ ಹಿಂದಗಡೆ ಪ್ರೋಟೀನ್ ರೂಮಿಗೆ ಹೋಗಿ ಸಿಲಿಂಡರ್, ಕನ್ನಡದೊಳಗೆ ಹೇಳ್ಬೇಕಂದ್ರೆ ಅದೇ ಸಿಲಿಂಡರ್.
ಹ್ಞೂ ಶಿಲೀಂಧ್ರ.
ನಮ್ಮಲ್ಲಿ ಈ ಸಿಲಿಂಡರ್ ಒಳಗೆ ಒಂದು 10, 10, 15, 10, 12 ಕೆಲ್ಸಕ್ಕೆ ಬರು ಅದಾವ.
ಹ್ಞೂ
ಭಾರತದೊಳಗೆ ಒಂದ್ 8-9 ಬೆಳಿತಾರೆ. ಈಗ ನಿಮಗೆ ಗೊತ್ತಿರ್ಬೋದು, ಮೋದಿ ಅವರು ಬರೀ ಮಶ್ರೂಮ್ ತಿಂತಾರ. ನಿನ್ನೆ ಅವ್ ಯಾವ್ದೋ ಕ್ರಿಕೆಟ್ ಹುಡುಗಿ ಕೇಳಿದ್ಲಲ್ಲ, ಇಷ್ಟು ನಿಮಗೆ ಗ್ಲೇಜ್ ಬರಕ್ ಏನ್ ಕಾರಣ ರೀ?
ಮಶ್ರೂಮ್ ತಿಂತೀವಿ.
ಮಶ್ರೂಮ್ ತಿನ್ನೋದೇ ಕಾರಣ ರೀ.
ಹ್ಞೂ
ಇದ್ರೊಳಗ ನಿಮಗ ಚರ್ಮದ ಮೇಲೆ ಅಥವಾ ಹಾರ್ಟಿನ ಮೇಲೆ ಅಥವಾ ಎಲ್ಲಾ ತರ ಮೇಲೂ ಅದಾವ.
ಹ್ಞೂ
ಹಿಂಗಾಗಿ ಇದು ಫ್ಯೂಚರ್ ಒಳಗೆ ಇದು ನಿಮಗ ಸರಿಯಾದ ಆಹಾರ ಏನಾದರೂ ಪ್ರೋಟೀನ್ ಇದ್ದದ್ದು, ವಿಟಮಿನ್ ಇದ್ದದ್ದು ಬೇಕಂದ್ರೆ ಇದ್ರ ಬಿಟ್ರೆ ಬೇರೆ ಸಿಗ್ಲಿಕ್ಕಿಲ್ಲ ಹೆಚ್ಚು ಕಮ್ಮಿ.
ಮಶ್ರೂಮ್ ಬಿಟ್ರು.
ಹೌದು. ಆ ನಂತರ ವಿರೋಧ ಪಕ್ಷದವ್ರು ಗಲಾಟೆ ಮಾಡಿದ್ರು ಅವಾಗ, ಇವು 50,000 ರೂಪಾಯಿ ಡೈಲಿ ಮಶ್ರೂಮ್ಗೆ ಖರ್ಚು ಹಾಕ್ತಾ ಇತ್ತು, ಗೊತ್ತಿರ್ಬೋದು ನಿಮಗೆ. ಏನ್ ಅವ್ರು ಉತ್ತರ ಕೊಟ್ಟಿಲ್ಲ ನಿನ್ನೆ.
ಹೌದು ಸರ್.
ಆ ಹುಡುಗಿಯರ್ ಕೇಳೋಣ ಉತ್ತರ ಕೊಟ್ಟಿಲ್ಲ, ಕ್ರಿಕೆಟ್ ಆಡಿದ್ದು ಹುಡುಗಿಯರ್ ಕೇಳೋಣ ಉತ್ತರ ಕೊಟ್ಟಿಲ್ಲ. ಅವ್ರಿಗೆ ಮೇನ್ ತಿನ್ನೋದು ಮಶ್ರೂಮೇ. ಆನಂತರ ಪ್ಯೂರ್ ವೆಜಿಟೇರಿಯನ್.
ಏ ಪ್ಯೂರ್ ವೆಜ್ಜು.
ಹಾ, ಪ್ಯೂರ್ ವೆಜ್. ನಿಮಗೆ ಹೇಳ್ತೀನಿ, ಚಿಕನ್ ಒಳಗೆ ಆಗುವ ಐಟಮ್ಗಳೆಲ್ಲ ಇದ್ರೊಳಗೆ ಆಗ್ತಾವ.
ಏನೇನು ಮಾಡ್ತಾರೆ ಸರ್ ಇದು?
ಏನ್ ಚಿಕನ್ ಒಳಗೆ ಮಾಡ್ತೀರಿ? ಹೈದರಾಬಾದಿ, ಕೊಲ್ಹಾಪುರಿ, ಏನೇನ್ ಸುಡಗಾಡು, ಏನೇನೋ ಹಸಿರು ಖಾರ ಹಾಕು, ಕೆಂಪು ಖಾರ ಹಾಕು, ಒಂದೊಂದು ಹೆಸರಿಟ್ಟು ಮಾಡ್ತಾರಿಲ್ಲ.
ಹ್ಞೂ
ಅದ್ರೊಳಗೆ ಎಲ್ಲೂ ಇರುತ್ತೆ, ಇದ್ರೊಳಗೆ ಇರಂಗಿಲ್ಲ. ಸೇಮ್ ಟೇಸ್ಟ್, ಅದಕ್ಕಿಂತ ತನ್ನ ಸ್ವಂತದ ಟೇಸ್ಟ್ ಏನೂ ಇಲ್ಲ. ಇದ್ರ ಸ್ವಂತಿಕೆ ಟೇಸ್ಟ್ ಅದ, ಸ್ವಂತಿಕೆ ಅದ್ರದ್ದೊಂದು ವಾಸನೆ ಅದ.
ಸೊ ಅದಕ್ಕೆ ಮಶ್ರೂಮ್ಗೆ ಯಾವಾಗಲೂ ಡಿಮ್ಯಾಂಡು.
ಹೌದು ಹೌದು, ಮಶ್ರೂಮಿಗೆ ಯಾವಾಗಲೂ ಡಿಮ್ಯಾಂಡ್. ನಮ್ಮಲ್ಲಿ ನಮ್ಮ ಲೋಕಲ್ ಜಮಖಂಡಿ ಸೈಡ, ಹಳ್ಳಿಗಳ ಸೈಡ, ಇಲ್ಲಿ ಕೆಲವೊಬ್ರು ಗುಡದಾಗಿನ ತಂದು ತಿನ್ನೋರು ಬಂದು ನಮ್ಮಲ್ಲಿ ಒಯ್ತಾರ. ನಾವು ತಿಂತಿದ್ದೀವ್ರಿ ಅಂತ ಹೇಳಿ ನಾವು ತಿಂದೀವಿ, 50 ವರ್ಷದಿಂದಲೂ ತಿನ್ಕೋತ ಬಂದ್ವಿ. ಗುಡದೊಳಗೆ ಬೆಳೀತದ ಇದು.
ಹೌದು, ಮೊದಲೆಲ್ಲ ಮಳೆಗಾಲದಾಗೆಲ್ಲ.
ಮೊದಲು ಮಳೆಗಾಲನಾಗ ಬೆಳೀತಿತ್ತು. ಈಗ ಅದನ್ನ ಬೆಳೆಯಾಗಿ ಕನ್ವರ್ಷನ್ ಆಯ್ತು. ಈಗ ಯಾವತ್ತೂ ಮಶ್ರೂಮ್ ಸಿಗ್ಲಾಕಿತ್ತು ಕೊಂಡೆ.
ಇದ್ರಾಗ ಎಷ್ಟು ಜಾತಿ ಅದಾವ ಸರ್ ಮಶ್ರೂಮ್ನಾಗ?
ಈಗ ನಮ್ಮಲ್ಲಿ ಕರ್ನಾಟಕದೊಳಗೆ ಒಂದು ಐಸ್ಟಾರ್, ಒಂದು ಮಿಲ್ಕಿ, ಎರಡೇ. ಅದ ಐಸ್ಟಾರ್ ಒಳಗೆ ಕಲರ್ ಬೇರೆ ಬೇರೆ, ಪಿಂಕು ಅದು ವೈಟು ಸುಡಗಾಡಿ ಏನೇನೋ ಮಾಡಿ ಒಂದು ಮೂರ್ನಾಲ್ಕು ನಮೂನಿ ಮಾಡ್ಯಾರ. ಖರೆ ಐಸ್ಟಾರ್ ಮಶ್ರೂಮ್, ಇದು milky mushroom. Milky mushroom ಇದು ಮಶ್ರೂಮ್ ರಾಜ. ತಾಳಿಕೆ ಇದ್ರೊಳಗೆ 1000 ರೂಪಾಯಿ ಕೆಜಿ ಅದಾವ. ಈಗ ನೀವು ನಮ್ಮ ಮೋದಿ ಅವ್ರು ತಿನ್ನೋದು 20,000 ರೂಪಾಯಿ ಕೆಜಿ ಅದ.
ಹಾಂ, 20,000 ರೂಪಾಯಿ
ಕಾಶ್ಮೀರದೊಳಗೆ ಬೆಳೀತದ. ಹೌದು, 20,000 50,000 ಕೆಜಿ ತನ ಅದಾವ ಏನ್ರಿ. ಆ ಮಶ್ರೂಮ್ ನಾನು ನೋಡಿಲ್ಲ.
ಮಶ್ರೂಮ್ನಾಗ ಸರ್?
ಆದ್ರೂ ಮಶ್ರೂಮನ್ನ ಈಗ ಅಲ್ಲಿ ಸಿಗುದಿಲ್ಲ. ಹೆಂಗಪ್ಪ ಅಂತಂದ್ರೆ ನಾವು ಲೋಕಲ್ ಒಳಗೆ 300 ರೂಪಾಯಿ ಕೆಜಿ ಕೊಡ್ತೀವಿ ಇಲ್ಲೇ. ಏನ್ರಿ, ಆ ಮೋದಿಯವ್ರ ಮಶ್ರೂಮ್ ಸಿಗ್ಲಿಲ್ಲ, ಮುಧೋಳವ್ರ ಮಶ್ರೂಮ್ ಸಿಗ್ತತಿ, ಹೌದಿಲ್ಲ?
ಗ್ರೇಟ್, ಹೌದು ಸರ್.
ಹಾ, ನಡ್ರಿ, ನಿಮಗೆ ಪ್ರೋಟೀನ್ ರೂಮ್ ತೋರಿಸ್ತೀನಿ.
ಹಾಂ ಶ್ರೀಕಾಂತ್ ಸರ್, ಎಲ್ಲಿಗೆ ಈಗ?
ಇದು ಪ್ರೋಟೀನ್ ರೂಮ್ ಅಂದ್ರೆ ಅಲ್ಲಿ 15 ದಿವಸ ಆದ ನಂತರ ಮುಂದುವರೆದ ಭಾಗ.
ಏನು ಪ್ರೋಟೀನ್ ರೂಮ್ ಅಂದ್ರೆ ಏನು ಹೇಳಿ? ನೆಕ್ಸ್ಟ್ ಬೆಳವಣಿಗೆ ನರ್ಸರಿಯಿಂದ ಭೂಮಿಗೆ ತಂಬಂದು ಹಾಕಿದಂಗ.
ಹೌದು, ಭೂಮಿಗೆ ತಗೊಂಬಂದು ಬಿತ್ತಿದಂತ ಕೆಲಸ. ಇದು ನಮ್ಮ ಒಂದು ಏನು ಸುಂದರ ಲೋಕ ಅಂತೀವಲ್ಲ, ಇಲ್ಲಿ ಈ ಲೆವೆಲ್ ಅದ. ಅಂದ್ರೆ ಅಲ್ಲಿಂದ ಬಂದು ಕೇಸಿಂಗ್ ಆಗುತ್ತೆ. ಕೇಸಿಂಗ್ ಅಂದ್ರೆ ಏನ್ ಹೇಳ್ತೀನಿ ನಿಮ್ಗ, ಮಾಡಿ ಇಟ್ಟಿದಾರ.
ಹಾಂ ಸರ್.
ಅದು ಒಂದ್ ಬ್ಯಾಗನ್ನ ನಟ್ಟು ನಡ್ಬರ್ಕ ಕೋದ್ ಬಿಟ್ರೆ ಎರಡಾಗಿ ಬಿಡ್ತದೆ. ಇದು ಸೆಂಟರ್ ಕೋದು ಎರಡಾಗಿ ಬಿಡ್ತಾವ.
ಹಾಂ ಸರ್.
ಎರಡಾಗಿ ಸ್ವಲ್ಪ ಪುಷ್ ಮಾಡ್ಬಿಟ್ರೆ ಒಳಗ್ ಹೋಗ್ಬಿಡತ್ತ. ಒಳಗ್ ಹೋದ ನಂತರ ಇದ್ರ ಮೇಲೆ ಕೇಸಿಂಗ್ ಅಂದ್ರೆ ಇದ್ರೊಳಗೆ ಎರೆಹುಳನ ಗೊಬ್ಬರ, ಆನಂತರ ಕೋಕೋಪೇಟು, ನಿಮ್ಮಲ್ಲಿ 8 pH ಲೆವೆಲ್ಕಿಂತಲೂ ಜಾಸ್ತಿ ಇರುವಂತ ಮಣ್ಣು ಇದ್ರೂ ನಡೀತದ. ಮೊದಲು ಏನೆಲ್ಲ ಹಾಕಿದೀವಿ ಬರ್ಲಿಲ್ಲ, ಈಗ ಏನ ಹಾಕಿದ್ರು ಬರತ್ತೆ. ಅಂದ್ರೆ ಈ ವಾತಾವರಣಕ್ಕೆ ಸೆಟ್ ಆಗಿಬಿಡ್ತಲ್ಲ. ಇದನ್ನ ನಾವು ಈಗ ಈ ರೀತಿ ಹ್ಯಾಂಗಿಂಗ್ ಮಾಡಿಬಿಡ್ತೀವಿ. ಹ್ಯಾಂಗಿಂಗ್ ಮಾಡಿ ಸುಮಾರು ಒಂದ್ 8ರಿಂದ 10 ದಿವಸ. ನಿಮ್ಗೆ ಈಗ ತೋರಿಸ್ಬೇಕಂದ್ರೆ ಎಲ್ಲರ ಮಳಿ ಕೇಳು, ಅಲ್ಲೇ ನೋಡ್ರಿ ಆ ರೀತಿ ಆಗಾಕತ್ತದ. ಈಗ ಇದು ಇವತ್ತು ಮಾಡಿರೋದ. ಈಗ ನಿಮ್ಗೆ ಬರ್ರಿ, ಇಲ್ಲಿ ಬರ್ರಿ. ಇದು ಈ ಲಾಸ್ಟ್ ಟೈಮ್ ಮಾಡಿರೋದು. ಈಗ ಒಂದು 5 ಒಂದು 10 ದಿವಸದ ಹಿಂದೆ ಮಾಡಿರೋದು. ಈ ರೀತಿ ಮೊಳಕೆ ಬರ್ಲಿಕ್ಕೆ ಹತ್ತದ. ಇದೇ ಮಶ್ರೂಮ್ ಒಂದ್ ಸ್ವಲ್ಪ ದೊಡ್ಡದಾತಂದ್ರ ಮರು ದಿವಸ ಒಳಗಾಗಿ ಇವು 2 ಇಂಚ್ ಆಗ ಕಟಿಂಗ್ ಬಂದತೆ. ಅವಾಗ ತೆಗಿಲೇಬೇಕು, ಇಲ್ಲ ಇಷ್ಟು ಉದ್ದ ಹಾಕೊಂಡಿರ್ತಾವ. ಅವಾಗ ಏನ್ ಮಾಡ್ತಾರ, ನಿಮ್ಗೆ 200 ಬ್ಯಾಗ್ ಪ್ಯಾಕಿಂಗ್ ಮಾಡ್ಬೇಕು, ಇಷ್ಟು ಉದ್ ಕೊಟ್ರೆ ಹೇಳ್ತಾರೆ. ಅದ್ರ ಸಲುವಾಗಿ 50 ಗ್ರಾಮ್, 50ರಿಂದ 80 ಗ್ರಾಮ್ ವರೆಗೂ ಕಟ್ ಮಾಡಿ ತೆಗೆದು ಬಿಡ್ಬೇಕು. ಇದು ಇಷ್ಟರೊಳಗೆ ಈ ಲೆಕ್ಕ ಈ ರೂಮಿಂದ
ಸರಿ, ಅಲ್ಲಿ 15 ದಿನ ಆದ್ಮ್ಯಾಗ ಇಲ್ಲಿ ಬಂದ್ಮ್ಯಾಗ ಇಲ್ಲಿ ಎಷ್ಟು ದಿನ?
10 ದಿವಸ.
10 ದಿನ ಟೋಟ್ಲಿ.
ಹಾ, ಅಲ್ಲಿ 15ರಿಂದ 17 ದಿನ ಇಡ್ರಿ, ಇಲ್ಲಿ 10 ದಿವಸ, 25ರಿಂದ 27 ದಿನ.
ಹ್ಞೂ ಹ್ಞೂ
ಆದರೆ ಟೆಂಪರೇಚರ್ ಹ್ಯೂಮಿಡಿಟಿ ನೀವು ಕರೆಕ್ಟ್ ಆಗಿ ಇರ್ಲಿಲ್ಲ ಅಂದ್ರೆ ಇದು 30 ದಿನನೂ ಹೋಗ್ಬೋದು, 35 ದಿನನೂ ಹೋಗ್ಬೋದು. ನಾವು
ಹಾಂ, ಈಗ ಮೊಳಕೆ ಬಂದ ಮ್ಯಾಗ ಎಷ್ಟು ದಿನ ಬೇಕು ಸರ್ ಕಟಿಂಗ್ ಈಗ ವಾಪಸ್?
ಒಂದು ಒಂದು ಎರಡು ಎರಡು 2ರಿಂದ 3 ದಿನದೊಳಗೆ ಬಂದ ಬಿಡ್ತದ್ರಿ.
ಫುಲ್ ದೊಡ್ಡದು.
ಇಲ್ಲ ಈಗ ಆಗಿರೋದ ನೋಡ್ರಿ, ಈಗ ಮತ್ತೆ ತೋರಿಸ್ತೀನಿ ಬರ್ರಿ ನಿಮ್ಗೆ ಯಾವ ರೀತಿ ದುಡ್ಡದ ನೋಡ್ರಿ. ಈಗ ಆಲ್ರೆಡಿ ಮೊಳಕೆ ಬಂದು 2 ದಿನ ಆಗಿಲ್ಲ ಇವೆಲ್ಲ.
ಸೊ ಇದು 2 ದಿನದ ಸರ್ ಈಗ ಇದು.
ಹೌದು. ಏನು ಆ ನಂತರ ಅಲ್ಲಿ ನೋಡ್ರಿ, ಈಗ ಲಾಸ್ಟ್ ಟೈಮ್ ಇನ್ನೂ ಕಟಿಂಗ್ ಆಗಿಲ್ಲ. ಈ ಕಡೆ ಬರ್ರಿ, ಏನು ಇಲ್ಲ ನೋಡ್ರಿ, ಇದು ಕಟಿಂಗ್ ಆಗಿಲ್ಲ, ಇದು ಇನ್ನೂ ಕಟಿಂಗ್ ಇಲ್ಲ. ಈಗ ನಿನ್ನೆ ಚಿಕ್ಕ ಚಿಕ್ಕದಿತ್ತು ಬಿಟ್ಟಿವಿ, ನಿನ್ನೆ ಕಟಿಂಗ್ ಮಾಡೋ ಮುಂದೆ ಬಿಟ್ಟಿವಿ, ಇದು ಸಣ್ಣದೈತೆ ಅಂತೇಳಿ ಇಷ್ಟು ದೊಡ್ಡಾಗಿಬಿಟ್ಟವ.
ಸೊ ಇಷ್ಟು ದೊಡ್ಡದಾಗ್ಬಿಡೈತಿ.
ಹೌದು.
ಈಗ ನಾಳೆ ಕಟ್ ಮಾಡ್ತೀರಾ, ಇವತ್ತು ಮಾಡ್ತೀರಾ ಸರ್? ಇದು ನಾಳೆ ಮಾಡೋದು.
ಇಲ್ಲ, ನಾಳೆ ಮಾಡ್ತೀವಿ. ಇವತ್ತು ಮಾಡ್ಬೇಕಾಗಿತ್ತು, ನೀವೊಂದು ಬಂದ್ರಲ್ಲ.
ಈಗ ಒಂದು ಈ ಥರ ಕವರಿಗೆ ಸರ್ ಎಷ್ಟು ಕೆಜಿ ಬರ್ತಿದ್ರಾಗ ಈಗ?
ಇದು ಫಸ್ಟ್ ಕ್ರಾಪ್ ಸುಮಾರು ಒಂದು 400 ಗ್ರಾಮ್ ತನ ಬರುತ್ತೆ. ಇದು ಕೂಡಿ ಸುಮಾರು ಒಂದು 3.5 1.5 ಕೆಜಿ ಹುಲ್ ಕೂತಿರ್ತದ. ಇದ್ರೊಳಗೆ 250 ಗ್ರಾಮ್ ಬೀಜ ಇರುತ್ತೆ, ಉಳಿದೆಲ್ಲ ಮಾಯಿಶ್ಚರ್ ಹ್ಯುಮಿಡಿಟಿ ಅದೇ ಇರ್ತದೆ. ಎಲ್ಲ ಕೂಡಿ 3.5 ಕೆಜಿ ಆಗಿರ್ತದೆ. ಅವಾಗ ಇದ್ರೊಳಗೆ ಒಂದು 300 ಗ್ರಾಮ್, ಇದ್ರೊಳಗೆ ಒಂದು 300 ಗ್ರಾಮ್, 600 ಗ್ರಾಮ್ ಆಯ್ತು ಒಂದ್ ಕವರಿಗೆ. ಆ ನಂತರ ಎರಡನೇದ್ದು ತೆಗೆದು ರೀಕೇಶಿಂಗ್ ಅಂತ ಮಾಡ್ತೀವಿ. ಇದೆಲ್ಲ ಮ್ಯಾಲಿಂದ ತೆಗಿಯೋದು, ಇದೆಷ್ಟು ಬೆಳೆದಿರ್ತದ ಬಡ್ಡಿ ಗಣಿಸಿ ತೆಗೆದು ಮತ್ತೆ ಹಾಕೋದು ಮಣ್ಣು. ಮಣ್ಣಾಕಿ ಮತ್ತೆ ಇಟ್ರೆ ಮತ್ತೊಂದು 8 ದಿನದಾಗ ಬಂದ್ಬಿಡುತ್ತೆ ಎರಡನೇ ಬೆಳಿ.
ಸೊ ಹಂಗತೆ ಎಷ್ಟು ಬೆಳೆ ಬರುತ್ತೆ ಸರ್?
3.
3 ಸರಿ.
ನಾವು 4 ತೆಗಿತೀನಿ ಅಂದ್ರೆ ಹೆಂಗೆ ತೆಗಿಯಾಗ್ತೀವಿ ಗೊತ್ತೇನ್ರಿ? ನಾವು ಈ ಕಬ್ಬಿನ ಹಾಲು ಕುಡ್ದ್ರ ನೆಲ್ಲರಿ ಹೆಂಗೆ ಹಿಂಡ್ತಿರ್ತಾರ ಅವ್ರು, ಹೊಡಮಳೆ ಹಾಕಿ ಹೊಡಮಳೆ ಹಾಕಿ, ಹಾ ಫುಲ್ ಎಲ್ಲ ಪೂರ್ ಹಿಂಡಿ ರಸ ತೆಗಿತಾರಲ್ಲ, ಆ ರೀತಿ ಇದ್ರೊಳಗಿನ ರಸ ತೆಗಿಲತ್ತೀನಿ ನಾವು ದಂಡಿವರೆಗೂ.
ಹಾಂ ಸರ್, ಕುಡ್ದೀವಿ. ಒಳ್ಳ ಮಳ್ಳ. ಸೊ ಎಕ್ಸ್ಪೀರಿಯನ್ಸ್ ಆಗಿದ್ದಕ್ಕ.
ಹೌದು ಹೌದು ಹೌದು. ಯಾವಾಗ ನಮ್ಮ ತಿಪ್ಪ್ಯಾಗ ಐತಲ್ಲ, ಆಗ ಇದನ್ನ ಎಲ್ಲಿ ಬೇಕಲ್ಲಿ ಬೆಳೆಸ್ಬೋದು ಅಂತ ಗೊತ್ತಾಗಿ ಈ ರೂಮ್ ಒಳಗನ ನಾವು ಆಚೆ ಕಡೆ ಬುಟ್ಟಿ ಅದ ಮಾಡಿ ತೋರಿಸ್ತೇನೆ ನಿಮಗೆ. ಬುಟ್ಟಿಯಾಗ ಹಾಕಿ ಬೆಳೆಸೋ ಕರ್ನಾಟಕದೊಳಗೆ ನಾವು ಹಬ್ಬ.
ಸೊ ಹೊಸ ಎಕ್ಸ್ಪೀರಿಯನ್ಸ್.
ನಾಲ್ಕನೇ ಬೆಳೆ ಅದ, ನಾಲ್ಕನೇ ಬೆಳೆ. ಇವತ್ತು ಹಿಂಗಿತ್ತ ಇಲ್ಲ, ನಾಳೆ ಈ ಥರ ಆಗತ್ತೆ.
ಇಷ್ಟು ದಪ್ಪ ಆಗ್ಬಿಡುತ್ತಾ?
ಹಾ,
ಈಗ ಒಂದು ರೂಮ್ ಇದು ನಿಮ್ಮ ಸೈಜ್ ಏನೈತೆ ಸರ್? ಈ ರೂಮ್ ಸೈಜ್ 20-50.
ಇದು 20 50 ಐತಿ ಟೋಟಲ್. ನಂದು 20 150. ಅದ್ರೊಳಗೆ ಒಂದು ಪಾರ್ಟ್ ಆ ಕಡೆ ಬೇರೆ ಕಡೆ ಬಳಸಿದ್ವಿ. ಇನ್ನೂ ಒಂದು 20 50 ಖಾಲಿ ಅದ. ಖಾಲಿ ಅಂದ್ರೆ ಇದು ಹೆಂಗೆ ಹೆಂಗೆ ತುಂಬ್ತದಲ್ಲ ಹಂಗಂಗೆ ಈಗ ಒಂದು 15 ಕೆಜಿಗೆ ಬಂದೀವಿ. ಇದೇ ರೂಮ್ ಒಳಗೆ ಒಂದು 20ರಿಂದ 25 ಕೆಜಿ ನಾವು ಬೆಳಿಬಹುದು ಒಂದ್ ದಿನಕ್ಕೆ.
ಇದಕ್ಕೆ ಇಷ್ಟು ರೂಮ್ ಬೇಕೇ ಬೇಕಾ ಸೈಜ್?
ಹೆಂಗೆ ಚಿಕ್ಕದ ರೂಮ್ ಇದ್ರೆ ಚಿಕ್ಕದ ರೂಮ್ ಒಳಗೂ ಮಾಡಬಹುದು ನೋಡ್ರಿ.
ಅಂದ್ರೆ ಇಷ್ಟು.
ಇವತ್ತ ಒಂದು 5 ಕೆಜಿ ಬೆಳೆದಾರ ಅಂತಂದ್ರೆ ಕೆಜಿಗೆ 100 ರೂಪಾಯಿ 150 ರೂಪಾಯಿ ಅಂದ್ರೆ 750 ರೂಪಾಯಿ, 500ರಿಂದ 750 ರೂಪಾಯಿ ಪೇಮೆಂಟ್ ಆಯ್ತಾ. ಒಬ್ಬ ಹೆಣ್ಮಗಳ ಕೆಲಸ ಆಯ್ತು. ಒಂದ್ ರೂಮ್ ಇದ್ರೆ ಸಾಕು. ಅದು 10 ಬೈ 10, 10 15 ರೂಮ್ ಒಳಗೆ ಸಹಿತ ಮಾಡ್ಬೋದು. ಇದು ದೊಡ್ಡದ ಬೇಕಂತೇನಿಲ್ಲ. ನಾವು ಕಮರ್ಷಿಯಲ್ ಆಗಿ ಇದಕ್ಕೆ ಇಳಿದಿವ್ರಿ. ಅದು ಅಲ್ಲಿದಲ್ಲೇ ಊರೊಳಗ ಮಾರಿ ಅಕ್ಕಪಕ್ಕದವರು ಅದು ಓದು ಅದೆಲ್ಲ ಲೋಕಲ್ ಒಳಗೆ ಈಗ ಸೇಲ್ ಆಗತ್ತೆ ಇಲ್ಲಿ. ಮತ್ತು ಹಂಗೂ ಮಾರ್ಬೋದು. ಕೆಲವೊಬ್ರಿಗೆ ಏನದ ಆ ರೀತಿ ಬೆಳೆ ಮಾಡೋರು ಇರಲಿ, ಹೆಣ್ಮಕ್ಳು, ಆ ನಂತರ ಲಾಸ್ಟ್ ಮುದುಕರು ಇಂಥವ್ರೆಲ್ಲ ಮಾಡೋದು ಇರ್ತದೆ ಇದ್ರೊಳಗೆ ಮಾಡ್ಬೋದು.
ಹೌದೌದು.
ನಾವು ಕಮರ್ಷಿಯಲ್ ಆಗಿ ಇಳಿದೇವು, ನಾನು ಇದು ದೊಡ್ಡದು ಮಾಡೀವಿ.
ಬಟ್ ಮಾರ್ಕೆಟ್ ಎಲ್ಲ ಹೆಂಗೆ ಸರ್ ಇದು? ಮಾರ್ಕೆಟ್ ಹೆಂಗೆ ಮಾಡೋದು?
ನಾವು ಮಾರ್ಕೆಟ್ ಹೆಂಗಂತ ಹೇಳಿ ಇಳಿದೀವು. ಇದೇ ಹೇಳಿಲ್ಲ, ಕಬ್ಬಿಗೆ ರೊಕ್ಕ ಕೊಡ್ರಪ್ಪ ಅಂತ ಹೇಳಿ ರೋಡಿಗೆ ಕುಂಡ್ರು ಜೋರಿಲ್ಲ. ನಾ ಹೇಳಿದ ರೇಟಿಗೆ ಹೋಗುತ್ತೆ.
ಸೊ ಮಾರ್ಕೆಟ್ ಐತಿ,
ಹೌದು, ಬೆಂಗಳೂರು, ಹೈದರಾಬಾದು, ಮುಂಬೈ ಎಲ್ಲ ಕಡೆ ಮಾರ್ಕೆಟ್ ಅದ ರೀ. ಈಗ ಕಾಂಟ್ಯಾಕ್ಟ್ ಇಲ್ಲ ಅಂತಂದ್ರೆ ನೋಡ್ರಿ, ನೀವು ಸ್ವಲ್ಪ ಪಬ್ಲಿಕ್ ಆಗ್ಬಿಟ್ರಿ ಅಂದ್ರೆ, ಈಗ ನಮಗೂ ಯಾರು ಪಬ್ಲಿಕ್ ಇದ್ದಿಲ್ಲ, ಯಾರ್ಯಾರು ಅದಾರ ಟ್ರೈನಿಂಗ್ ಕೊಟ್ಟಾರ ಅವ್ರು ಇವರು ಒಬ್ಬಂದು ಅಲ್ಲೊಂದು ನೋಡ್ರಿ ಕೊಟ್ಟು ಇಲ್ಲೊಂದು ನೋಡ್ರಿ.
ಕಳ್ಸೋದು ಹೆಂಗೆ ಸರ್? ನಮ್ಗೆ ಕಾಂಟ್ಯಾಕ್ಟೇ ಇಲ್ಲ.
ಈಗ ತಾನಾಗೆ ನಿಮ್ಮಂಥ ಇನ್ಸ್ಟಾಗ್ರಾಮು ಯೂಟ್ಯೂಬ್ ಎಲ್ಲ ಮಾಡಿದ ಮೇಲೆ ಅವ್ರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡತ್ತಾರ.
ಸೊ
ಈಗ ಸದ್ಯ ನೋಡ್ರಿ, ಮಿನಿಮಮ್ ಡೈಲಿಗೆ 1 ಕ್ವಿಂಟಲ್ ಬೇಕು ನನಗೆ. ನಮ್ಮಲ್ಲಿ 15ರಿಂದ 20 ಕೆಜಿ ಬೆಳೀತದೆ. ನಾನು ಅದಕ್ಕೆ ಟ್ರೈನಿಂಗ್ ಕೊಟ್ಟು ಕೆಲವೊಬ್ರನ್ನ ರೆಡಿ ಮಾಡತ್ತೀನಿ ಇಲ್ಲಿ. ಅವ್ರು ಒಂದು 5-5 10 ಕೆಜಿ ಬೆಳೆದ್ರಂದ್ರೆ ಆ ನಂತರ ಅವ್ರದ್ದು ನಮ್ದು ಕೂಡಿ ಡೈಲಿ 1 ಕ್ವಿಂಟಲ್. ಇಲ್ಲಿಂದ ಒಂದು 26 ಬಸ್ ಹೋಗ್ತಾವ ಡೈಲಿ. ಇಲ್ಲಿ ಮುಂಜೆ ಸಂಜೆ 6 ಗಂಟೆಗೆ ಹಾಕಿ ಅಲ್ಲಿ ಮುಂಜಾನೆ 6 ಗಂಟೆಗೆ ಹೋಗುತ್ತೆ. ಅಲ್ಲಿ ಹೋಗಿ ಮುಟ್ಟಿದ ತಕ್ಷಣ 10 8 9ರ ತನಕ ಅವ್ರು ಮಾರಿ ನಮ್ಮದ ರೊಕ್ಕ ನಮ್ಗೆ ವಾಪಸ್ ಕಳಿಸ್ಬಿಟ್ಟಿರ್ತಾರೆ.
ಈಗೇನು ಫೋನ್ ಪೇ ಇದಾವೆ ಎಲ್ಲ ಅದ.
ಮಾರ್ಕೆಟಿಂದ ಏನು ತೊಂದ್ರೆ ಇಲ್ಲ, ಎಲ್ಲ ಫೋನ್ ಪೇ. ಆ ನಂತರ ಇದನ್ನ ಏನು ಮಾರ್ಕೆಟಿಂದ ಯಾವುದೂ ತೊಂದರೆ ಇಲ್ಲ. ಮಶ್ರೂಮ್ ಬೆಳಿತಾರಲ್ಲ, ಇದ್ರೊಳಗೆ ಒಂದು 2ರಿಂದ 3% ಜನ ಮಾತ್ರ ಮಿಲ್ಕಿ ಮಾಡ್ತಾರೆ, ಎಲ್ಲರಿಗೂ ಬರೋದಿಲ್ಲ. ಆ ನಂತರ ತೋಟ ಇದ್ದವರಿಗೆ, ರೂಮ್ ಇದ್ದವರಿಗೆ, ದನ ಶೆಡ್ ಇದ್ದವರಿಗೆ, ಶೆಡ್ ಇದ್ದವರೇ ಮಾಡ್ಬೇಕು. ಶೆಡ್ ಹಾಕಿ ಮಾಡ್ತೀನಿ ಅಂದ್ರೆ ಮಾಡಿಕೊಡಲ್ಲ. ಯಾಕಂದ್ರೆ ಇನಿಷಿಯಲ್ ಸ್ಟೇಜ್ ಒಂದು 5ರಿಂದ 10 ಸಾವಿರ ಶುರು ಮಾಡ್ಬೇಕು. ಅದನ್ನ ನೀವು ಒಂದು 6 ತಿಂಗಳೊಳಗಾಗಿ ಒಂದು 5-10 ಸಾವಿರ ಡೈಲಿ ಬರುವಂಗೆ ನಿಮಗೆ ಕೆಲ್ಸಕ್ಕೆ ಬರ್ತದೆ. ಅರ್ಥ ಆಯ್ತು ನಾ ಹೇಳೋದ?
ಅಂದ್ರೆ ಇದು ಶೆಡ್ ಇರಬೇಕು, ಇದ್ದವ್ರು ಮಾಡಕ್ ಚಂದ.
ಅಂದ್ರೆ ಅಟ್ ಮತ್ತೆ ವೇಸ್ಟ್ ಖರ್ಚಲ್ಲ ಶೆಡ್ ಹಾಕೋದು ಅದು ಇದು.
ಹೌದು.
ನಿಮ್ಮಲ್ಲಿ ಏನೈತೆ ಅದ್ರೊಳಗೆ ಮಾಡೋದ.
ಸರ್, ಎಷ್ಟು ಬಂಡವಾಳ ಹಾಕ್ಬೇಕಾಗ ಶ್ರೀಕಾಂತ್ ಸರ್?
ನಾ ಏನ್ ಹೇಳಿದ್ನೀಗ, ಒಂದು 5,000 ಬಂಡವಾಳ ಒಳಗೆ ಶುರು ಮಾಡಿದ್ರೆ ತಿಳಿರಿ, ಒಂದ್ 3-4 ತಿಂಗಳೊಳಗೆ ದಿನ ಒಂದು 5,000 ನಿಮಗೆ ಬರಾಕತ್ತ.
ಕಡಿಮೆ ಬಂಡವಾಳ.
ಸಿಕ್ಕಾಪಟ್ಟೆ ಕಡಿಮೆ ಬಂಡವಾಳ, ಹೆಚ್ಚಿನ ಆದಾಯ.
ಈಗ ನೆಕ್ಸ್ಟ್ ಕಟಿಂಗ್ ಎಲ್ಲಿ ಮಾಡ್ತೀರಿ ಸರ್? ಅಂದ್ರೆ ಇದನ್ನ ಕಟಿಂಗ್ ಮಾಡಿ ಪ್ಯಾಕ್ ಮಾಡ್ತೀರಾ, ಹೆಂಗ್ ಮಾಡ್ತೀರಿ ಸರ್ ನೀವು?
ಇಲ್ಲ, ಇದನ್ನೇ ಕಟಿಂಗ್ ಚಾಕು ತರಪ್ಪ, ಒಂದು ಕಟಿಂಗ್ ಮಾಡಿ ತೋರಿಸ್ತೀನಿ. ಒಂದು ನಿಮಿಷ ಇಲ್ಲಿ ತಡ್ರಿ, ಚಾಕು ತಗೋತೀನಿ. ಇಲ್ಲಿ ಒಂದೈತಿ. ಈಗ ಏನದ ಇದು ನೋಡ್ರಿ, ಇದನ್ನ ಹಿಡಿತೀನಿ ನಾನು. ಇದನ್ನ ಹಿಡಿದು ಬರೇ ಹಿಂಗ್ ತಿರುಗಿಸಿ ಬಿಟ್ರೆ ಮುಗೀತ್ ಕೆಲಸ. ಇದೇನ್ ಹತ್ತದ ಸ್ವಲ್ಪ ತೆಗೆದು ಬಿಟ್ರೆ ಕೆಲಸನೇ ಮುಗೀತು. ಇದಕ್ಕೆ ಆಕ್ಚುಲಿ ಈಗ ನೀವು ಬಂದರೆ ನಾವು ಇದಕ್ಕೆ ಹ್ಯಾಂಡ್ ಗ್ಲೌಸ್ ಹಾಕ್ಬೇಕು. ಹ್ಯಾಂಡ್ ಗ್ಲೌಸ್ ಹಾಕ್ಬೇಕಾಗತ್ತೆ. ಅಂದ್ರೆ ನಮ್ಮ ಕೈದ ಏನೇ ಇರುತ್ತಲ್ಲ ಅದು ಸಹಿತ ಇದ್ರ ಮೇಲೆ ಫಿಂಗರ್ ಪ್ರಿಂಟ್ಸ್ ಮೂಡ್ತಾವ, ಬಟ್ ಸಹಿತ ಇದನ್ನ ಮೂಡ್ತಾವ.
ಓಹೋ, ಅಷ್ಟು ಸ್ಮೂತ್ ಇರುತ್ತಂತ.
ಹೌದು ನೋಡ್ರಿ, ಮುಟ್ಟಿ ನೋಡ್ರಿ.
ಮಸ್ತ್ ಐತಿ ಸರ್, ವೇಟನು ಇರುತ್ತೆ ಸರ್ ಇದು.
ಹಾ, ಅದಕ್ಕೆ ಹೌದು. ಆ ನಂತರ ನಾವು ಹ್ಯಾಂಡ್ ಗ್ಲೌಸ್ ಹಾಕಿ ಮಾಡ್ತೀವಿ. ಈಗ ಹ್ಯಾಂಡ್ ಗ್ಲೌಸ್ ತಗೊಂಬರ್ತಾನ ಅಂದ್ರೆ ಕತ್ಲಾಗತ್ತ, ಅದ್ರ ಸಲುವಾಗಿ ಹ್ಯಾಂಡ್ ಗ್ಲೌಸ್ ಹಾಕಿ ಮಾಡ್ತೀವಿ. ಇದನ್ನ ಇದ್ರ ಬಾಕ್ಸ್ ಬರ್ತಾವಲ್ಲ, ಯಾವ್ದದು ಸೇಬು ಹಣ್ಣಿನ ಬಾಕ್ಸ್, ಅದೇ ಬಾಕ್ಸ್ ಬೇಕು.
ಆ ಬಾಕ್ಸ್.
ಆ ಬಾಕ್ಸ್ ಅಂದ್ರೆ ಗಟ್ಟಿ ಇರತ್ತ, ಮನಿಯೋದಿಲ್ಲ. ಹಾಕಿ ಅದನ್ನ 10 ಕೆಜಿ ಅದ್ರೊಳಗೆ ಕೂಡ್ತದ. ಕರೆಕ್ಟ್ ಆಗಿ ಮಾಡಿ ಬಸ್ಸಿಗೆ ಹಾಕಿಬಿಟ್ರೆ ತಗೋತಾರೆ. ಲೇಬರ್ಸ್ ಅದಿಟ್ಟು ಸ್ವಲ್ಪ ಹೆಚ್ಚಿಗೆ ಬೆಳೆಸಾತೀವಿ. ಆನಂತರ ಪ್ರತಿ ನಾವು ಸ್ವಲ್ಪ ಇದಕ್ಕೆ ಯಾಕೆ ಅಂತಂದ್ರೆ ನನಗೆ ಅದು ತೊಂದರೆ ಬೇರೆ ರೈತರಿಗೆ ಆಗಬಾರ್ದು ಅಂತೇಳಿ ನಾನೇ ಶುರು ಮಾಡೀನಿ. ಪ್ರಾಕ್ಟಿಕಲ್ ಮಾಡಿಸ್ತೀವಿ ಪೂರ್ತಿ.
ಓ, ಅಂದ್ರೆ ಈಗ ನೀವು ಟ್ರೈನಿಂಗ್ ಕೊಡ್ತೀರಿ ಸರ್?
ಟ್ರೈನಿಂಗ್ ಅಂದ್ರೆ ಅವ್ರು ಥೇರಿಗಿರಿ ಏನು ಹೇಳ್ಕೊತ ಕುಂದ್ರಂಗಿಲ್ಲ. ಒಂದ್ 20 ನಮೂನಿ ಮಶ್ರೂಮ್ ಹೇಳೋದು ಅದು ಇದು ನನ್ಗೆ ಬೇಕಿಲ್ಲ. ಬರೀ ಮಿಲ್ಕಿ ಮಶ್ರೂಮ್ ಮಾತ್ರ ಬೆಳೆಯವ್ರು ಬರ್ರಿ.
ಸೊ ಈಗ ಶ್ರೀಕಾಂತ್ ಸರ್ ಹತ್ರ ಟ್ರೈನಿಂಗ್ ಬನ್ನಿ ಅಂತ ಬೋರ್ಡ್ ಮೇಲೆ ಈ ಮಶ್ರೂಮು ಹಿಂಗ್ ಬೆಳಿಬೇಕು ಅದೇನಿಲ್ಲ, ಒಂದು ಕಾಪಿ ಪೆನ್ ಹಿಡ್ಕೊಂಬರ್ರಿ.
ಸುಡುಗಾಡು ಏನೂ ಇಲ್ಲದ, ಏನೂ ಇಲ್ಲ, ಏನೂ ಇಲ್ಲ, ಬರ್ಕೊಳ್ಳೋದೇ ಇಲ್ಲ, ಎಲ್ಲ ಕೆಲಸನೇ ಮಾಡೋದು.
ಸೊ ಬಂದಿಲ್ಲಿ ಕೆಲಸ ಮಾಡ್ಬೇಕು.
ಹಾ, ಹೋಗೋದು, ಹುಲ್ಲು ಕತ್ತರಿಸೋದು ಚಾಲೂನ ಅಲ್ಲಿ ಹಿಡ್ದ ಹುಲ್ಲು ಕತ್ತರಿಸೋದು, ಹುಲ್ಲು ನೆನಾಕೋದು, ಸ್ಟೀಮಿಂಗ್ ಕೊಡೋದು, ಬ್ಯಾಗಿಂಗ್ ಮಾಡೋದು, ಎಲ್ಲ ಕೆಲಸನ ಕಲಿಸ್ಬಿಡ್ತೀವಿ ಯಾರಿಗೆ 2 ದಿವಸ ರೀ.
ಎಷ್ಟು ದಿನ ಟ್ರೈನಿಂಗ್ ಕೊಡ್ತೀರಿ ಸರ್?
ಆ ನಂತರ ಮಾರ್ಕೆಟ್ ಬಗ್ಗೆ ಅದು ಇದು ಒಂದ್ ತಾಸು ಹೇಳ್ತೀನಿ. ಆ ನಂತರ ಎದಕ್ ಬಂದ್ರಪ್ಪ ಅಂತ ಕೇಳ್ತೀನಿ ನಾ. ಸುಮ್ಮನೆ ನಂದು ಒಂದು ಈ ಸಲ ಒಂದ್ 4,000 ಟನ್ ಕಬ್ಬು ಆಕೈತ್ರಿ ಅಣ್ಣ, ಬೆಳೆಯಲ್ಲ. ಯಾಕಂದ್ರೆ ಅದ್ರೊಳಗೆ ರೇಟ್ ಇರ್ತೈತಿ, ಇಲ್ಲೇ ಕೆಲ್ಸಕ್ಕೆ ಸಾಯ್ತಾನ ಪಾಪ. ಯಾರು ಬಡವ್ರು ಇರ್ತಾರ, ಯಾರು ನಿರ್ಗತಿಕರು ಇರ್ತಾರೆ, ಜಾಗ ಇರ್ತತಿ, ಅವ್ರಿಗೆ ಏನೂ ಇರಲ್ಲ, ನೀರಿನ ವ್ಯವಸ್ಥೆ ಇರಲ್ಲ. ಇದಕ್ಕೆ ಭಾಳ ಆದ್ರೆ ಒಂದ್ 2 ಬ್ಯಾರಲ್ ನೀರಾದ್ರೆ ಸಾಕು, ನಲ್ಲಿ ನೀರ್ ಮೇಲೂ ಮಾಡಬಹುದು. ಅಂದ್ರೆ ಕಡೀಕ್ ದಂಡ್ಯಾಗ ಅದಿನಪ್ಪ, ನಂದೇನು ನಿತ್ತತಿ ನಡಿವಲ್ದು ಅಣ್ಣಂತವ್ರ ಅದಾರಂದ್ರೆ ಮೊದಲು ಹೇಳ್ತೀನಿ, ಯಾಕಂದ್ರೆ ಅವ್ರ ಜೀವನ ಶುರು ಆಗಿಬಿಡುತ್ತೆ. ಈಗ ನಂದೊಂದು 50 ಎಕರೆ ಕಬ್ಬು ಐತ್ರಿ ಅಂದಾರು ಹೇಳೋ ಜರೂರತ್ ಏನೈತ್ರಿ?
ಅಲ್ಲೇ ಜಗ್ ದುಡಿತಿರ್ತಾನೆ,
ಅಲ್ಲೇ ಜಗ್ ದುಡಿತಿರ್ತಾನವ, ಇಲ್ಲಿ ಯಾಕೆ ಬರ್ತಾನ ಸಾಯ್ಲಿಕ್ಕೆ? ನಂದು ಹಂಗೆ ಪರಿಸ್ಥಿತಿ, ಎಲ್ಲ ಛಿದ್ರಾಗಿ ದಂಡಿಗೆರೆಯಾಗ ನಿಂತೀನಿ, ಏನ್ ಮಾಡ್ಲ ಭಗವಂತ, ನಾನು ಭಗವಂತ ದಾರಿ ತೋರಿಸ್ಬಿಟ್ಟ. ಏನ್ರಿ ಏನಾಗೋದು ಒಳ್ಳೇದಾಕೈತೆ ಆ ಥರ ಅಲ್ಲ.
ರೈಟ್.
ನೀವು ಯಾರ್ದೋ ಒಂದಂದ್ರಿ 90 ವರ್ಷಕ್ಕೆ ಅವ್ರಿಗೆ ಯಶಸ್ಸು ಸಿಕ್ಕಿತ್ತು, ಆ ನಂತರ ಏನೋ ಯಾರ್ದೋ ಹೆಸರು ಹೇಳಿದ್ರಲ್ಲ ಆಗಲೇ, ಹಂಗೆ ನಂದು 60 ವರ್ಷಕ್ಕೆ ಯಶಸ್ಸು ಸಿಗಬಾರ್ದೆ, ಕರೆಕ್ಟಾ?
ಹೌದು. ಗ್ರೇಟ್.
ಏನು ಅದ್ರ ಸಲುವಾಗಿ ನೋಡ್ರಿ, ಯಾರ್ಯಾರ ಟೈಮ್ ಯಾವಾಗ ಹೆಂಗೆ ತೆಗಿತಾವ ಅನ್ನೋದು ಗೊತ್ತಾಗೋದಿಲ್ಲ.
ಸ್ನೇಹಿತರೆ, ಇದಾಗಿತ್ತು ನಮ್ಮ ಶ್ರೀಕಾಂತ್ ಸರ್ ಜೊತೆಗೆ ಮಾತುಕತೆ. ಜೊತೆಗೆ ನೋಡಿ, ಇವತ್ತು ಲೈಫಲ್ಲಿ ನಾವು ಏನೂ ಮಾಡೋಕ್ಕಾಗ್ತಾ ಇಲ್ಲ, ಜೀವನ ಮುಗಿದೋಯ್ತು, ಜೀವನ ಎಂಡಿಂಗಲ್ಲಿ ಇದ್ದೀವಿ, ನಮ್ಮ ಕೈಲಿ ಏನೂ ಆಗಲ್ಲ ಅಂದಾಗ ಶ್ರೀಕಾಂತ್ ಸರ್ ಈ ಥರದ್ದೊಂದು ಬಿಸ್ನೆಸ್ ಶುರು ಮಾಡ್ತಾರೆ, ಮಶ್ರೂಮ್ ಅಣಬೆ ಕೃಷಿ ಶುರು ಮಾಡ್ತಾರೆ. ಇವತ್ತು ಅಣಬೆ ಕೃಷಿಲಿ ಅವರು ಅವ್ರ ಕುಟುಂಬ ಸೇರಿ ಮಾಡ್ತಾ ಇದ್ದಾರೆ. ಯಾರು ಕೆಲ್ಸಗಾರರಿಲ್ಲ ಇಲ್ಲಿ. ಕೆಲ್ಸಗಾರ ಇಲ್ಲದೆ ಒಂದು ಸಣ್ಣದಾಗಿ ಕೃಷಿ ಮಾಡಕ್ ಶುರು ಮಾಡಿ ಇವತ್ತು ಈ ಮಟ್ಟಿಗೆ ಬಂದು ನಿಂತಿದೆ. ಅವ್ರು ದಿನ ಒಂದ್ 3000 ದುಡಿತೀನಿ ವಿನೋದ್ ನಾನು. ನನ್ನಂಗಿರೋರು ಯಾರಾದ್ರೂ ಬರ್ರಿ, ನಾ ಟ್ರೈನಿಂಗ್ ಕೊಡ್ತೀನಿ, ನೀವು ಅದರಿಂದ ಕಲ್ಕಂಡು ನಿಮ್ಮ ಜೀವನನು ಒಂದ್ ದಾರಿಗೆ ಹಚ್ಗೇರ್ರಿ. ಆದ್ರೆ ನನ್ನಂಥವ್ರೇ ಬರ್ರಿ, ಯಾರಾದ್ರೂ ಬಂದ್ರು ಯಾರೋ ಒಂದ್ 50 ಎಕರೆ ಕಬ್ಬು ಐತಿ, ನಂದು ಒಂದ್ 10 ಎಕರೆ 20 ಎಕರೆ ನೆಲಗದ್ದೆ ಐತಿ ಅಂತ ದಯವಿಟ್ಟು ಬರಕ್ ಹೋಗ್ಬೇಡ್ರಿ.
ದ್ರಾಕ್ಷಿ ಐತಿ, ಅದು ಇದು. ಮನೆ ಬಿಟ್ಟು ನಾ ಗೇಟ್ ನೋಡಿರಲ್ಲ, ಆ ಗೇಟ್ ಬಿಟ್ಟು ನಾ ಹೊರಗೆ ಹೋಗೋದಿಲ್ಲ. ಏನು ಸುಮಾರು 2 ವರ್ಷ ಮೇಲೆ ಆಯ್ತು, ಅಜ್ಞಾತವಾಸದೊಳಗೆ ಇದ್ದಂಗೆ ಇದೀವಿ. ಎಲ್ಲರೂ ಕೇಳ್ತಾರೆ, ಏನ್ರಿ ಎಲ್ಲಿ ತಿರ್ಗಾಡ್ತೀರಿ, ಬರೋವರ್ಲ ಮಾಡೋವರ್ಲ ಅಂತ ಹೇಳಿ. ಅವಶ್ಯ ಇಲ್ಲ, ಯಾರಿಗೆ ಭೇಟಿಯಾಗಿ ಏನು ರೊಕ್ಕ ಕೊಡ್ತಾರೇನ್ರಿ?
ಇಲ್ಲ,
ನನಗೆ ಬಂದ ಪರಿಸ್ಥಿತಿ ಒಳಗೆ ಯಾರು ಕಾಣ್ಲೆ ಇದನ್ನ ಮಾಡ್ಲಿಲ್ಲ, ನನ್ನ ಉದ್ಯೋಗ ನನ್ನ ಕೈ ಹಿಡ್ದಪ್ಪ ಅಂದ್ರೆ ಇದ ಗ್ರೇಟ್, ಇದ ದೇವ್ರ ಹೌದಿಲ್ಲ.
ಹೌದೌದು ಸರ್.
ಅದಕ್ಕೆ ನನಗೆ ಬಂದ ಪರಿಸ್ಥಿತಿ ಒಳಗೆ ಇದ್ದವ್ರ ಬರ್ರಿ, ನನ್ನ ಕಡೆ ದಂಡಿಗೆರೆಯಾಗ ಇದ್ದವ್ರ ಬರ್ರಿ, ಇದಕ್ಕೆ ಬರೋಬ್ಬರಿ ದಾರಿ ತೋರಿಸ್ತದ, ನಾ ತೋರ್ಸೋದಿಲ್ಲ, ಅದೇ ತೋರಿಸ್ತದ.
ನೋಡಿ, ಇದಾಗಿತ್ತು ಸ್ನೇಹಿತರೆ ಮಶ್ರೂಮ್ ಬಗ್ಗೆ ಅಥವಾ ಮಶ್ರೂಮ್ ಮಾಹಿತಿ ಮಶ್ರೂಮ್ ಕೃಷಿ ಬಗ್ಗೆ ಇದನ್ನ ಒಂದಿಷ್ಟು ಮಾಹಿತಿ ಕೊಡೋಣ ಅಂತ ಬಂದಿದ್ದೆ. ಬಹಳ ಖುಷಿ ಆಯ್ತು ಶ್ರೀಕಾಂತ್ ಸರ್ನ ಅವ್ರ ಕುಟುಂಬ ನೋಡಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ನಂತಂದ್ರೆ ನಿಮ್ಮ 4 ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ಶ್ರೀಕಾಂತ್ ಸರ್, ಒಳ್ಳೇದಾಗ್ಲಿ, ಸಕ್ಸಸ್ ಆಗಲ್ರಿ ಇನ್ನೂ ಲೈಫ್ನೇ ನಿಮಗೆ.
ಹಾ, ನಮಸ್ಕಾರ, ನಮಸ್ತೆ.